ಸಾಫ್ಟ್ವೇರ್ ಕೆಲಸ ಎಲ್ಲ ಸಾಕಾಯ್ತು, ಅಗ್ರಿಕಲ್ಚರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಏನೋ ಹಸು ಕೆಚ್ಚಲಿಂದ ಅದು ಡೈರೆಕ್ಟ್ ಒಂಥರ ಫ್ಯಾಕ್ಟ್ರಿಗೆ ಬಂದು ಅಲ್ಲಿಂದ ಶುರು ಆಗ್ತಿತ್ತು. ಇದನ್ನ ನಾವು ಗ್ರಾಹಕರಿಗೆಲ್ಲ ತೋರ್ಸೋಣ ಮಾಡೋಣ ಅಂತೆಲ್ಲ ಇದು ಮಾಡಿ ಶುರು ಮಾಡಿದ್ದು ಒಂಥರ. ಪ್ರತಿಯೊಂದು ಓಪನ್ ಅಲ್ಲಿ ಇರುತ್ತೆ, ಯಾವ ಹಸುನು ನಾವು ಕಟ್ಟಾಕೋದು ಅದೆಲ್ಲ ಪದ್ಧತಿ ಇಲ್ಲ. ನೂರ ನಲ್ವತ್ತು ನೂರೈವತ್ತು ಹಸು ನಮ್ಮಲ್ಲಿದೆ. Is totally manage by ನಾಲ್ಕು ಜನ ಮಾತ್ರ. ಆಮೇಲೆ ನಮ್ಮಲ್ಲಿ ನೀವು ನೋಡ್ಬೋದು ಯಾವ ಹಸುಗಳಿಗೂ ಮೂಗ್ ದಾರ ಆ ಥರ ಎಲ್ಲ ಏನು ಕಟ್ಟಿರೋದಿರಲ್ಲ. ಈಗ ನಮ್ಮಲ್ಲಿ ಇನ್ನು ಆರು ತಿಂಗಳಿಗಾಗಷ್ಟು ಊಟ ರೆಡಿ ಇದೆ. We became an organic certified dairy farm. So glass ಬಾಟಲಲ್ಲಿ ಹಾಲು ಕೊಟ್ವಿ. ಅದನ್ನ ನಾವು ಅಪಾರ್ಟ್ಮೆಂಟ್ಸ್ಗೆಲ್ಲ ಹೋಗಿ ಮಾರೋದಿದ್ದು. ತರಕಾರಿ ಬೆಳೆಯೋ ಜಾಗ ಬೇರೆ, ಸೆಂಟ್ರಲ್ ಏರಿಯಾ ಬೇರೆ, ಡೈನಿಂಗ್ ಏರಿಯಾ ಬೇರೆ, ಫ್ಯಾಕ್ಟ್ರಿ ಏರಿಯಾ ಬೇರೆ, ಇಂಡಿಯಾ ಸ್ವೀಟ್ ಹೌಸ್ ಬೇರೆ, ಕರ್ಮ ಡೈರಿ ಬೇರೆ. ಕರ್ಮ ಡೈರಿ is ನಮ್ಮ ಒಂದು ಕನಸಿನ ಕೂಸು.
ಏನಾಗಲಿ ಮುಂದೆ ಸಾಗುನಿ.
ಸ್ನೇಹಿತರೆ, ನೀವು ಇಂಡಿಯಾ ಸ್ವೀಟ್ ಹೌಸ್ ಜರ್ನಿ ನೋಡ್ತಿದ್ದೀರಿ. ಸೊ ಮತ್ತೊಮ್ಮೆ ತಮಗೆ ಸ್ವಾಗತ ಈ ವಿಶೇಷವಾದ ಒಂದು ವಿಡಿಯೋಗೆ ತಮಗೆ. ಈಗ ನಾವು ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ ಪ್ರದೇಶ ಆದಂತಹ ನೆಲಮಂಗಲ ತಾಲೂಕು ಸ್ನೇಹಿತರೆ. ನೆಲಮಂಗಲ ತಾಲೂಕು ಈ ಕಡೆ ಕುಣಿಗಲ್ಗೆ ಹೋಗೋ ಹೈವೇ, ಇಲ್ಲಿ ಬಂದರೆ ಚಿಕ್ಕಮಾರನಹಳ್ಳಿ ಅಂತ ಒಂದು ಗ್ರಾಮ ಬರುತ್ತೆ. ಅಲ್ಲಿಂದ ಸ್ವಲ್ಪ ಗ್ರಾಮದ ಹೊರವಲಯದಲ್ಲಿ ಒಂದು ತೋಟ ಇದು. ಸೊ ನಾನು ಬೇರೆ ಏನು ಹೇಳಬೇಕಾಗಿಲ್ಲ, ಇವ್ರದ್ದೇ ತೋಟ. ಸೊ ನಮ್ಮ ಇಂಡಿಯಾ ಸ್ವೀಟ್ ಹೌಸ್ನವರ ಸ್ವೀಟ್ ಜರ್ನಿಯ ಒಂದು ಭಾಗ ಇದು. ಸೊ ಹಾಗಾಗಿ ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, thank you, good morning. ಮತ್ತೆ ಶುಭೋದಯ.
ಶುಭೋದಯ ಸರ್. ಶುಭೋದಯ ಸರ್.
ಎಸ್,
ನಮಸ್ತೆ ಮೇಡಮ್, ನಮಸ್ಕಾರ. ಸೊ ಭಾಳ ಚೆನ್ನಾಗಿದೆ. ನಾವು ಮಾತಾಡ್ತಿರ್ತೀವಿ, ಕರ್ಮ ಭಾಳ ಮುಖ್ಯ. ಕೃಷ್ಣನೋ ಭಗವದ್ಗೀತೆಯಲ್ಲಿ ಅದೇ ಹೇಳ್ತಾನೆ, ಎಲ್ಲ ಸಂತರು ಅದೇ ಹೇಳ್ತಾರೆ, do your duty man. ಅದನ್ನೇ ಎಲ್ಲರೂ ಹೇಳೋದು, ಕೆಲಸ ಕರೆಕ್ಟಾಗಿ ಮಾಡಿ, ಫಲಾಫಲ ನಮ್ಗೆ ಬಿಟ್ಬಿಡಿ ಅಂತ. ಸೊ ನೀವು ಕರ್ಮ ಫಾರ್ಮ್ಸ್ ಅಂತಲೇ ಹೆಸರಿಟ್ಟಿದ್ದೀರಿ. What is this exactly?
So precisely ಅದೊಂದೇ ಕಾರಣಕ್ಕೋಸ್ಕರನೇ ನಾವೇನು ಮಾಡ್ತೀವಿ, what ever ನಮ್ಮ ಔಟ್ಪುಟ್ ಏನಿದೆ is all dependent on ನಾವು ಯಾವ ಥರ ಅದನ್ನ ಆ್ಯಕ್ಷನ್ಸ್ ನಾವು ಇದು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಫಲಾಫಲಗಳು ಏನು ಬರುತ್ತೆ ಸೆಕೆಂಡ್ರಿ, ಅದು ಒಂಥರ. ಇದು ನೀನು ಕರ್ಮ ಮಾಡು ಅನ್ನೋದಲ್ಲ, ನೀ ಏನು ಮಾಡ್ತೀಯೋ ಅದೇ ಕರ್ಮ ಬೇಸಿಕ್ಲಿ.
ಹ್ಞೂ
ಯಾವ ಥರ ನಾವು ಕೆಲಸ ಮಾಡ್ತೀವೋ ಅದೇ ಥರ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ಒಂದೇ ಉದ್ದೇಶ.
ಓಕೆ. ಹ್ಞೂ
ಸೊ ಅದಕ್ಕೋಸ್ಕರ ಇಲ್ಲಿ ಇದೊಂದು ಇದು ಆ್ಯಕ್ಚುಲಿ ನಮ್ಮ ರಿಲೇಟಿವ್ಸ್ದು ಜಾಗ ಇದು. ಅವರು ಈ ಊರಿನ ಶಾನ್ಭೋಗ್ರು, ಅಶೋಕಣ್ಣ ಮತ್ತು ಅವ್ರ ಮಗ ಆನಂದ್ ಅಂತ ಅಂದ್ಬಿಟ್ಟು ಅವ್ರ ಜಾಗ ಇದು.
ಓ ಹ್ಞೂ
ಅವರು ನಮಗೆ you know they were able to give this land ಒಂಥರ. ಅವರಲ್ಲಿ ನಾವು ಈ ಜಾಗನ ತಗೊಂಡು ಅವರೊಂದು ತೋಟ ಥರ ಇಟ್ಕೊಂಡಿದ್ದನ್ನು ಒಂದು ಇದನ್ನ ಈಗ ರೆಸಾರ್ಟ್ ಥರ ಮಾಡಿದ್ದೀವಿ ಹೆಚ್ಚು ಕಡಿಮೆ. ಹಸುಗಳು ಬಂದಿದ್ದಾವೆ, ನಾವು ಇದನ್ನೆಲ್ಲ ಪಾರ್ಕಿಂಗು, ಇದು ನಮ್ಮ ಕ್ಯಾಂಟೀನ್ ಫೆಸಿಲಿಟಿ, ನಮ್ಮ ಫ್ಯಾಕ್ಟ್ರಿಗೆ ಜಾಗ, ಆಮೇಲೆ ನಮ್ಮ ಗ್ರಾಹಕರು ಯಾರನ್ನ ಬಂದರೆ ಅವ್ರಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಟೇ ವ್ಯವಸ್ಥೆಗಳು ಇದೆಲ್ಲ ಮಾಡಿ, ಸೆಕ್ಯೂರಿಟಿ ಇದೆಲ್ಲ ಎಲ್ಲ ಒಂದು ವ್ಯವಸ್ಥಿತವಾಗಿ ಒಂದು ಏನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ ಇಲ್ಲಿ ಒಂಥರ.
ಹ್ಞೂ ಓಕೆ.
ಸೊ ವೆರಿ ಕೀನ್, ನೀವೆಲ್ಲ ಬಂದು ನೋಡಿ, ನಿಮ್ಮ ಪ್ರೇಕ್ಷಕರು ನೋಡಲಿ ಇದನ್ನು ಅಂತ ಅಂದ್ಬಿಟ್ಟು ಅಂತ.
ಎಷ್ಟು ಎಕರೆ ಸ್ಪೇಸ್ ಇದು?
ಸರಿ, ಒಂದು ಆರು ಎಕರೆ ಜಾಗ ಇದೆ ಇದು. ಸೊ ಇದರಲ್ಲಿ ಬರೀ ಹಸುನೇ ಒಂದು ಎರಡು ಎಕರೆ ಪ್ರದೇಶದಲ್ಲಿದೆ.
ಹ್ಞೂ
ಇನ್ನು ಮಿಕ್ಕಿದ ಜಾಗಗಳನ್ನ ನಾವು ಕಾಮನ್ ಫೆಸಿಲಿಟೀಸ್ಗೆ ಯೂಸ್ ಮಾಡ್ತಾ ಇದ್ದೀವಿ.
ನಿಮ್ಮ ಇಂಡಿಯಾ ಸ್ವೀಟ್ ಹೌಸ್ನ ಸಿಹಿ ಪದಾರ್ಥಗಳು ತಯಾರಾಗೋಕೆ ಬೇಕಾಗುವ ಹಾಲನ್ನು ಇಲ್ಲಿಂದ ತಯಾರು ಬಳಸ್ತೀರಿ.
ಹೌದು, ಇಲ್ಲಿಂದಾನೇ ಉತ್ಪತ್ತಿ.
ಹ್ಮ್, ಇದೇ
ಇದೇ ಮೂಲ ಬೇಸಿಕ್ಲಿ. ಸೊ ನಾವು ನಾವೆಲ್ಲ ಒಂದು ಐದಾರು ಜನ ಸ್ನೇಹಿತರು ಬೇಸಿಕ್ಲಿ, ಎಲ್ಲರೂ ಸೇರಿ ಸಾಫ್ಟ್ವೇರ್ ಕೆಲಸ ಎಲ್ಲ ಸಾಕಾಯಿತು, ನಾವೇನೋ ಒಂದು ವಾಪಸ್ ನಮ್ಮ ಕಡೆಯಿಂದ ಎಷ್ಟು ಮಾಡೋಕ್ಕಾಗತ್ತೋ ಒಂಚೂರು ಮಾಡೋಣ ಅಂತ ಒಂದು ಐಡಿಯಾ ಬಂದಾಗ ಅಗ್ರಿಕಲ್ಚರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ ಒಂದು ಇದರಲ್ಲಿ ಕರ್ಮ ಫಾರ್ಮ್ ಅಂತ ಅಂದ್ಬಿಟ್ಟು ಆವಾಗ ಹೆಸರು ಕೊಟ್ಟು ಒಂಥರ ನಾವು ತೋಟ ತಗೊಂಡು ಶುರು ಮಾಡಿದ್ವಿ. ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಬನ್ನಿ ನಿಮ್ಗೆ ಪರಿಚಯ ಮಾಡಿಸ್ತೀನಿ ಎಲ್ಲರನ್ನೂ ಕೂಡ.
ಬನ್ನಿ, ಎಲ್ಲ ಬಳಗ ಭೇಟಿ ಮಾಡೋಣ. ವರ್ಕ್ is worship form ಇದು. ಸೊ ಇದೇನು ಮಾಮೂಲಿ ಇದ್ರೆ ಈ ತೋಟ ಮಾಡ್ತಿರ್ತಾರಲ್ಲ, ಈ ತೆಂಗಿನ ತೋಟ, ಆ ಥರ ತೋಟ ಇದು.
ಹಾಂ ಹಾಂ ಹೌದು ಸರ್, ಏನಿರಲಿಲ್ಲ ಇಲ್ಲ ಆ್ಯಕ್ಚುಲಿ. ಹಳೆಯ ಮೂವತ್ತು ವರ್ಷದ್ದು ನಮ್ಮ ಮ್ಯಾಂಗೋ ಫಾರ್ಮ್ ಇತ್ತು ಒಂಥರ. ಸೊ ಅದನ್ನು ನಾವು ಏನು ಮಾಡಿ ಒಂಥರ ಒಂದು ಒಳ್ಳೆ ಶೇಪ್ ಕೊಟ್ಟದಕ್ಕೆ. ಸೊ because ನಾವು ಕಮರ್ಷಿಯಲಿ ಅಥವಾ what ever ಈಗ ನಾವೆಲ್ಲ ಇನ್ವಾಲ್ವ್ ಆದ್ರೆ ಅಂದರೆ ಒಂದು ನೀಟ್ ಆ್ಯಂಡ್ ಕ್ಲೀನಾಗಿ ಒಂದು ಸ್ವಲ್ಪ ಮಾಡಬೇಕಲ್ವಾ ಈಗ.
ಸೊ ಅದಕ್ಕೆ ಶಿಕ್ಷಣ ಸೇರ್ಕೊಳ್ಳುತ್ತಲ್ಲ ಬಂದು, ಎದೆಗೆ ಬಿದ್ದ ಅಕ್ಷರ.
ಹೌದು, ಎಕ್ಸಾಕ್ಟ್ಲಿ ಒಂಥರ.
ಓಕೆ
ಸೊ ಅದನ್ನೆಲ್ಲ ಮಾಡಿದ್ದೀವಿ ಒಂಥರ.
ಓಕೆ
ಒಂದು ವೆಜಿಟೇಬಲ್ ಗಾರ್ಡನ್ ಮಾಡಿದ್ದೀವಿ, ಆಮೇಲೆ ನಮ್ಮ ಲೇಬರ್ ಕ್ವಾರ್ಟರ್ಸ್ ಮಾಡಿದ್ದೀವಿ ಇಲ್ಲಿ.
ಹಾಂ ಹಾಂ
ಓಕೆ, ಇಲ್ಲಿ ನಮ್ಮದು ಡ ಫ್ಯಾಕ್ಟ್ರಿಗೆ ಪ್ರೊಡಕ್ಷನ್, ಸ್ವೀಟ್ ಪ್ರೊಡಕ್ಷನ್ಗೆ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಮಾಡಿದ್ದು,
ಫಸ್ಟ್ ಇಲ್ಲೇ ಶುರು ಮಾಡಿದ್ದು.
ಓ
ಇಲ್ಲೇ ಶುರು ಮಾಡಿದ್ದು. ಸೊ ಎಲ್ಲದನ್ನು it's an integrated facility. ಈಗ ಹೆಂಗೆ ಅಮೇರಿಕಾ ಯುರೋಪಲ್ಲೆಲ್ಲ ದೊಡ್ಡ ಫಾರ್ಮಲ್ಲಿ ಏನೋ ರ್ಯಾಂಚಸ್ ಅದೆಲ್ಲ ಮಾಡ್ತಾರಲ್ವ.
ಓಕೆ ಹ್ಞೂ ಹ್ಞೂ
ಸೊ ನೀವು ಏನು ಅಂತಂದರೆ ನೀವು ಎಲ್ಲಿ ಪದಾರ್ಥ ತರ ತಯಾರಾಗುತ್ತೆ ಅದ್ರ ಮೂಲನ ನೋಡಬೇಕು ಅನ್ನೋ ಒಂದು ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಇದು.
ಹ್ಞೂ ಕಾನ್ಸೆಪ್ಟ್.
ಜನರಲಿ ವೆಸ್ಟಲ್ಲೆಲ್ಲ ಸ್ವಲ್ಪ ಈ ಫಾರ್ಮ್ ಟು ಟೇಬಲ್ ಕಾನ್ಸೆಪ್ಟಲ್ಲಿ ಮಾಡ್ತಾರೆ ನೋಡಿ. ಅಂದ್ರೆ ಇವಾಗ ಸ್ಟ್ರಾಬೆರಿ ಗಾರ್ಡನ್ ಇದ್ರೆ ಅಲ್ಲಿ ಒಂದು ಜಾಮ್ ಮೇಕಿಂಗು ಈ ಥರ.
Correct. Okay.
So ಅದೇ ಕಾನ್ಸೆಪ್ಟಲ್ಲಿ ಇಲ್ಲೇನಾಗಿದೆ, ಡೈರಿ ಫಾರ್ಮ್ ಇದೆ, ಮಿಲ್ಕಿಂಗ್ ಪಾರ್ಲರ್ ಇದೆ, ಪ್ಲಾನ್ ಮಾಡಿದ್ದು.
ಬೇಸಿಕ್ಲಿ ಏನಂದರೆ ಮುಂಚೆ ನಾವು ನಾಲ್ಕು ಗಂಟೆಗೆ ಏನು ಹಾಲು ಕರಿತಾ ಇದ್ವಿ, ಯಾಕಂದರೆ ಈಗೆಲ್ಲ ಹೆಚ್ಚಿನ ಅಂಶ ಡೈರಿಗೆ ಹಾಲು ಹಾಕೋದ್ರಿಂದ ಎಲ್ಲರೂ ಒಂದು ನಾಲ್ಕು ನಾಲ್ಕೂವರೆ ಟೈಮ್ಗೆ ಹಾಲು ಕರಿಯೋದು ಪದ್ಧತಿ ಉಂಟು, ಬೆಳಗ್ಗೆ ಮತ್ತು ಸಂಜೆ ಅಂತ ಅಂದ್ಬಿಟ್ಟು. ನಾವು ಕೂಡ ಇಲ್ಲಿ ನಾಲ್ಕು ಗಂಟೆಗೆ ಹಾಲು ಕರಿತೀವಿ. ಈಗ ನಮ್ಮಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಮುಂಚೆನೂ ಶುರು ಮಾಡಬೇಕಾಗತ್ತೆ ನಾವು. ಸೊ ಏನು ಮಾಡ್ತೀವಿ ಅಂತಂದರೆ, ಏನು ಹಾಲು ಕರಿಯತ್ತೆ, ಕರೆದಿದ್ದ ಹಾಲನ್ನ ನಾವು ಮತ್ತೆ ಬಕೆಟಲ್ಲಿ ಇನ್ನೊಂದರಲ್ಲಿ ಹಿಡಿದು ಮತ್ತೆ ಇನ್ನೊಂದ್ರಲ್ಲಿ ಬಗ್ಸೋದು ಅವೆಲ್ಲ ಏನಾಗೋದಿಲ್ಲ. ಡೈರೆಕ್ಟ್ ಪೈಪ್ಲೈನ್ ಮುಖಾಂತರ ಏನಾಗುತ್ತೆ, ಅದು ನಮ್ಮ ಸ್ವೀಟ್ ಫ್ಯಾಕ್ಟ್ರಿ ಒಳಗಡೆನೆ ಬಂದು ಶೇಖರಣೆ ಆಗ್ತಾ ಇತ್ತು. ಅಲ್ಲಿಂದ it could start ಪ್ರೊಡಕ್ಷನ್ನೇ ಶುರು ಆಗ್ಬಿಡ್ತಿತ್ತು, ಅಲ್ಲಿಂದ
Direct production.
ಹ್ಮ್
So transporting ಸಹ ಇದೇ ಇಲ್ಲ.
direct ಪ್ರೊಡಕ್ಷನಿಗೆ ಬರ್ತಿತ್ತು. ಅವೆಲ್ಲ ಏನಿರಲಿಲ್ಲ.
ಇರ್ಲಿಲ್ಲ.
ಸೊ ಏನೋ ಹಸು ಕೆಚ್ಚಲಿಂದ ಅದು ಡೈರೆಕ್ಟ್ ಒಂಥರ ಫ್ಯಾಕ್ಟ್ರಿಗೆ ಬಂದು ಅಲ್ಲಿಂದ ಶುರು ಆಗ್ತಿತ್ತು. ಇದನ್ನ ನಾವು ಗ್ರಾಹಕರಿಗೆಲ್ಲ ತೋರ್ಸೋಣ ಮಾಡೋಣ ಅಂತೆಲ್ಲ ಇದು ಮಾಡಿ ಶುರು ಮಾಡಿದ್ದು ಒಂಥರ. ಬಟ್ ಏನಂದರೆ ಇಲ್ಲಿ ನಾವು ನೀವು ನೋಡ್ತಿರಂಗೆ ಈ building is just about three to five thousand square foot ಇದೆ ಅಷ್ಟೇ.
ಇದೇ ಫಸ್ಟ್ ಕಿಚನ್ ಮಾಡಿದ್ ನಾವು,
ಕಿಚನ್ ನಮ್ಮ ಫ್ಯಾಕ್ಟ್ರಿ ಇಲ್ಲೇ ಶುರು ಮಾಡಿದ್ದು ನಾವು.
ಓ, ನಿಮ್ಮ ಇಂಡಿಯಾ ಸ್ವೀಟ್ ಹೌಸ್ನ ಮೊದಲ ಕಿಚನ್.
ಹೌದು ಹೌದು, ನೋಡಿ ಇಲ್ಲಿ ಬೋರ್ಡ್ ಎಲ್ಲ ಹಾಂ ಕಂಪ್ಲೀಟ್ ಉಂಟು ಒಂಥರ
ಶುರು ಆಗಿದ್ದು ಇಲ್ಲಿ. ಹಾ, ಇದೇ ಫಸ್ಟ್ ಕಿಚನ್.
ಸೊ ಇಲ್ಲಿಂದ ನೀವು ಮಾಗಡಿ ರೋಡ್ ಶಿಫ್ಟ್ ಆದವರು.
ಸರ್. ಹೌದು ಸರ್, ಇಲ್ಲಿಂದ ಮಾಗಡಿ ರೋಡಿಗೆ ನಾವು ಶಿಫ್ಟ್ ಆಗಿರೋದು.
ಹಾ, ಇಲ್ಲಿಂದಾನೇ ಶಿಫ್ಟ್.
ಅದನ್ನು ಕೂಡ ನಿಮಗೆ ಫ್ಯಾಕ್ಟ್ರಿ ಎಲ್ಲ ತೋರಿಸ್ತೀನಿ ನೋಡಲಿಕ್ಕೆ ಅಂತ.
ಏ ಶೋರ್ ಶೋರ್. ನಾವು ಮೊದಲು ಡೈರಿ ಫಾರ್ಮ್ ಮಾಡೋಣ, ಹಸುಗಳು ಏನು ಮಾಡ್ತಿದ್ದಾವೆ ಅಂತ.
ಹೌದು ಹೌದು, ಡೈರಿ ಇದು.
ಆಮೇಲೆ ಫ್ಯಾಕ್ಟ್ರಿಗೆ ಬರೋಣ. ಹ್ಞೂ
ಕಸ್ಟಮರ್ಸ್ಗೂ ಕೂಡ ನಾವು ಈ ಏರಿಯಾಯಿಂದ ಒಳಗಡೆ ಅಲೋ ಮಾಡೋದಿಲ್ಲ. ಯಾಕಂದ್ರೆ the cows require some amount of privacy and cleanliness and hygiene. ಯಾಕಂದ್ರೆ there are ಹೆಚ್ಚಿಗೆ ಒಂದಷ್ಟು ಏನು ಗಾಳಿಯಿಂದ ಅಥವಾ ನಮ್ಮ ಮನುಷ್ಯರಿಂದ ಸ್ಪ್ರೆಡ್ ಆಗೋ ಕೆಲವೊಂದು ಡಿಸೀಸಸ್ ಕೂಡ ಉಂಟು ಒಂಥರ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಅಂತ ಈ ಏರಿಯಾನ ಕ್ವಾರಂಟೈನ್ ಝೋನ್ ಅಂತ ಮಾಡಿರ್ತೀವಿ. ಇಲ್ಲಿಂದ ಒಳಕ್ಕೆ ಏನಿದೆಯೋ ಹಸುಗಳದ್ದು ಒಂದು ಏರಿಯಾ, ಹೆಚ್ಚು ಕಡಿಮೆ ಒಂದು ಟೂ ಏಕರ್ಸ್ ಪ್ಲಸ್ ಬರೀ ಹಸುಗಳಿಗೆ ಅಂತ ನಾವು ಡೆಡಿಕೇಟ್ ಮಾಡಿದ್ದೀವಿ ಸರ್. ಇಲ್ಲಿ ನಾವು ಎಂಟರ್ ಆಗ್ತಿದ್ದಂಗೆನೆ ಲೆಫ್ಟಲ್ಲಿ ಒಂದು ಏನು ಝೋನ್ ಇದೆ, ಇದು ಬಂದು ಬೇಸಿಕಲಿ ಈಗ ತಾನೇ ಜಸ್ಟ್ ಡೆಲಿವರ್ ಆಗಿರೋಂಥ ಹಸುಗಳು ಮತ್ತೆ ಅದ್ರ ಕರುಗಳನ್ನ ಇರ್ಲಿಕ್ಕೆ ಅಂತ ವ್ಯವಸ್ಥೆ ಸರ್. ಇದು ತಾಯಿ ಮಗು ಇರ್ಲಿಕ್ಕೆ ಅಂತ ಇದು ಬಾಣಂತಿ ವಾರ್ಡ್ ಅಂತ ಹೇಳ್ಬೋದು.
ಓ, ತಾಯಿ ಮಗು. ವೆರಿ ನೈಸ್.
ಸೊ ಬಾಣಂತಿ ಕೊಠಡಿ ಸ್ವಲ್ಪ ವಿಸ್ತಾರವಾಗಿದೆ.
ಬಾಣಂತಿ ಕೊಠಡಿ. ಓಕೆ. ಹಾಂ,
ಓಕೆ, ಸೊ ಯಾವುದೇ ಒಂದು ಡೆಲಿವರೀಸ್ ಆದರೂ ಕೂಡ ನಮ್ಮಲ್ಲಿ ಆ ಹಸು ಮತ್ತು ಕರುನ ಇಲ್ಲಿರುತ್ತೆ.
ಓಕೆ. ಹ್ಞೂ,
ತ್ರೀ ಮಂತ್ಸ್ ತನಕ ಇದು ಇಲ್ಲೇ ಇರುತ್ತೆ ಸರ್.
ಓಪನಲ್ಲೇ
ಓಪನಲ್ಲಿ ಎಲ್ಲ ಓಪನಲ್ಲೇ ಇರುತ್ತೆ ಸರ್. ನೀವು ನೋಡ್ತೀರಾ ಅದನ್ನ ಮುಂದೆ ಪ್ರತಿಯೊಂದು ಓಪನಲ್ಲೇ ಇರುತ್ತೆ. ಯಾವ ಹಸುನು ನಾವು ಕಟ್ಟಾಕೋದು ಅದೆಲ್ಲ ಪದ್ಧತಿ ಇಲ್ಲ. ಈ ಎಂಟೈರ್ ಏನೊಂದು ನೂರ ನಲ್ವತ್ತು ನೂರೈವತ್ತು ಹಸು ನಮ್ಮಲ್ಲಿದೆ is totally manage by ನಾಲ್ಕು ಜನ ಮಾತ್ರ ಅಷ್ಟೇ.
ನೂರೈವತ್ತು ಹಸು, ನಾಲ್ಕು ಜನ ಅಂದರೆ ಒಬ್ಬೊಬ್ರು ಒಂದು ಮೂವತ್ತು.
ಹೌದು ಸರ್, ಅಷ್ಟೇ. ನಾಲ್ಕು ಜನ ನಾಲ್ಕು ಜನ ಜಾಸ್ತಿ ಅಂತಾರೆ ಜಗಣ್ಣವ್ರು ಬೇಕಾರೆ, ಜಾಸ್ತಿನೇ ಒಂಥರ.
ಸೊ ಇವು ಮಳೆ ರಾತ್ರಿನೂ ಇಲ್ಲೇ ಇರ್ತವೆ,
ಇಲ್ಲೇ ಇರುತ್ತೆ ಸರ್, ಶೆಡ್ಡು ಇದೆ, ಹೋಗುತ್ತೆ.
ಕರುಗಳಿಗೆ ಶೆಡ್ ಇದೆ, ಮಳೆ ಬಂದಾಗ ಶೆಡ್ ಒಳಗಡೆ ಹೋಗುತ್ತೆ, ಆರಾಮ್ ಅವೇ
ತಾವೇ ಹೋಗ್ತವೆ,
ಹೌದು, there is a method to it sir, ಅಷ್ಟೇ ಒಂಥರ, ಇನ್ನೇನಿಲ್ಲ.
ಹೋಗ್ತವೆ. ಮತ್ತೆ
ಈಗ ತಾವು ಇಷ್ಟೊಂದು ವೀಡಿಯೋಸ್ ಎಲ್ಲ ತೆಗ್ದಿದ್ದೀರಾ, ಎಲ್ಲರದು ಡಾಕ್ಯುಮೆಂಟ್ ಮಾಡಿದ್ದೀರಾ, ಬಯೋಗ್ರಫಿ ಇದು ನೋಡಿದ್ರೆ ಒಂದು ದೊಡ್ಡ ಸಾಧನೆ.
ಅಲ್ಲ, ಅದನ್ನ ನಂಬೋದೇ ಇಲ್ಲ ಬಿಡಿ.
ಓಕೆ, ಯಾ ಯಾ
ಇವತ್ತು ನೂರೈವತ್ತು ಸಹ ನಾಲ್ಕು ಜನ ಮಾಡ್ತಾರೆ, ಇಬ್ರು ಮಾಡ್ತಾರೆ ಅಂದ್ರೆ ಯಾರೂ ಎಲ್ಲೂ ನಂಬೋದಿಲ್ಲ.
ನಂಬಕ್ಕಾಗಲ್ಲ.
ಯಾ ಹಾ
ಅಯ್ಯೋ, ಎರಡು ಹಸುನ ಇಬ್ರು ಮಾಡ್ತಿರ್ತಾರೆ.
ಅಯ್ಯೋ,
ಸರ್, ಎಲ್ಲಿ ನಿಮ್ಮ ಹಸುಗಳು ಕಾಣ್ತಾನೆ ಇಲ್ವಲ್ಲ?
ಹಾ ನೋಡಿ, ಅಲ್ಲೆಲ್ಲರೂ ಇದ್ದಾರೆ, ಅಲ್ಲಿ ಕಡೆ ಎಲ್ಲ ದೂರ ದೂರದಲ್ಲಿ ಇದ್ದಾವೆ.
ಹಾಂ,
ಸೊ ಎಲ್ಲ ರೆಡಿ ಇದೆ. ಬೆಳಗಿನ ಜಾವ ಈಗ ಹಾಲು ಕರ್ದಿದ್ದಾಗಿದೆ.
ಹ್ಞೂ,
ಸೊ ಈಗ ಕೊಠಡಿ ಎಲ್ಲ ಕ್ಲೀನ್ ಆಯಿತು. ಈಗ ಊಟಕ್ಕೆಲ್ಲ ಹಾಕಿದೆ, ಈಗೆಲ್ಲ ಊಟಕ್ಕೆಲ್ಲ ರೆಡಿ ಇದೆ.
ಹಾಂ,
ಓಕೆ, ಸೊ ಈಗೆಲ್ಲ ಬಂದು ಊಟಕ್ಕೀಗ ರೆಡಿ. ಸೊ ಇದೇನಾಗುತ್ತೆ, ಇದು ಫುಡ್ಡು ಈಗ ನಾವೇನು ಸ ಹಾಕಿರ್ತೀವಿ, this will ಇದು ಸಂಜೆ ಅಷ್ಟರಲ್ಲಿ ಖಾಲಿ ಆಗುತ್ತೆ.
ಹ್ಞೂ,
ಮತ್ತೆ ಸಂಜೆ ಹಾಲು ಕರೆದಾದ್ಮೇಲೆ ಪುನಃ ಊಟ ಹಾಕ್ತೀವಿ. ಓಕೆ, ಎರಡು ಹೊತ್ತಿರುತ್ತೆ.
ಎರಡು ಎರಡು ಹೊತ್ತು ಅವಕ್ಕೆ.
ಆ್ಯಂಡ್ ಇದು ಆಲ್ವೇಸ್ ಇರುತ್ತೆ.
ಸೊ ನಾವು ಮೂರು ಹೊತ್ತು, ಅವು ಎರಡು ಹೊತ್ತು.
<laughs> ನಾನು ಎರಡು ಹೊತ್ತು ಸರ್
ಓ, ಸೊ ಅವಕ್ಕೆ ಅದದೇ ಜಾಗ ಅಂತ ಗೊತ್ತಾ ಅಥವಾ ಎಲ್ಲಿ ಬೇಕಲ್ಲಿ ಬಂದು ನಿಂತ್ಕೊಂಡು
ನಮ್ಮಲ್ಲಿ ಇಲ್ಲ ಸರ್, ಅವಕ್ಕೆ ಜಾಗ ಅಂತ ಗೊತ್ತು.
ಅವಕ್ಕೆ
ಗೊತ್ತಿದೆ ಅವಕ್ಕೆ?
ಯಾ, ಇಲ್ಲಿ ನೋಡಿ, ಇದು ಕಂಪಾರ್ಟ್ಮೆಂಟ್ಸ್ ಮಾಡಿದೀವಿ.
ಇಲ್ಲಿ ಬರ್ತವೆ
ಈ ಕಂಪಾರ್ಟ್ಮೆಂಟ್ಸ್ ಅಲ್ಲೂ ಕೂಡ ಒಂದು ಸೈನ್ಸ್ ಉಂಟು ಇದರಲ್ಲಿ.
ಹಾಂ, ಇವ
ಹೌದು ಸರ್, ಇದಲ್ಲ, ಇದು ನಿಂತು ಊಟ ಮಾಡ್ಲಿಕ್ಕೆ ಜಾಗ.
ಹಾಂ, ಓಕೆ, ಈ ಸ್ಪೇಸು.
ಈ ಏನ್ ಬ್ಯಾರಿಕೇಡ್ಸ್ ನಾವಿಲ್ಲಿ ಮಾಡಿದೀವಿ, ಹೌದು.
ಹಾಂ,
ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಈಗ ಡೆಲಿವರಿ ಆದ್ಮೇಲೆ ಹೆಚ್ಚಿಗೆ ಹಾಲು ಕೊಡ್ತಿರೋದಕ್ಕೆ ಊಟ ಬೇರೆ ತರ ಇರುತ್ತೆ, ಅದರ ಡಯಟ್ ಬೇರೆ,
ಸ್ವಲ್ಪ, ಅದು ಡ್ರೈಗೆ ಫೀಲ್ಡ್ಗೆ ಎಲ್ಲ ಬಿಡ್ತೀವಲ್ಲ.
ಓ ಹೋ,
ಹಾ ಬೇರೆ ಇರುತ್ತೆ.
ಓಕೆ,
ಸ್ವಲ್ಪ ಹಾಲು ಕಡಿಮೆ ಆಗಿರೋದಂಥದಕ್ಕೆ ಹಸುಗಳಿಗೆ ಅದರದ್ದು ಊಟದ ಪದ್ಧತಿ ಬೇರೆ ಇರುತ್ತೆ.
ಹಾಂ,
ಸೊ ಒಂದೊಂದಕ್ಕೆ ಒಂದೊಂದು ಥರ ಊಟ ಇರುತ್ತೆ. It's a balance diet basically.
Okay
ಅದು ಪ್ಲ್ಯಾನ್ ಮಾಡಿ ಈ ಥರ ಊಟ ಕೊಡಬೇಕು ಅಂತ ಇದು ಮಾಡಿರುತ್ತೆ.
ಓಕೆ.
ಆಮೇಲೆ ಒಂದಕ್ಕೊಂದು ಜಗಳ ಆಡಬಾರ್ದು ಅಂತ ಈ ಥರ ಜಾಗ ಮಾಡಿರ್ತೀವಿ ಒಂಥರ ಈ ಸ್ಪೇಸಿಂಗು.
ಸೊ ಈ ಸ್ಪೇಸಾ? ಉದಾಹರಣೆ ನೋಡಿ, ತಲೆ ಹಾಕಿದೆ, ಈಗ ಈ ಕಡೆ ಈ ಕಡೆ ಅದಕ್ಕೆ ಗ್ಯಾಪ್ ಇದೆ, ಬಹುಶಃ ಒಂದು ಎರಡು ಅಡಿ.
ಹೌದು, ಹಾ ಗ್ಯಾಪ್ ಇದೆ, ಹೌದು ಕರೆಕ್ಟ್.
ಸೊ ಇನ್ನೊಂದು ಅದಕ್ಕೆ ತೊಂದರೆ ಕೊಡೋಂಗಿಲ್ಲ.
ಇನ್ನೊಂದು ತೊಂದರೆ ಕೊಡಲ್ಲ, ಅವು ಅವು ಅದರಲ್ಲೇ ನಿಂತು ಊಟ ಮಾಡಲಿಕ್ಕೆ ಅಂತ ವ್ಯವಸ್ಥೆ ಮಾಡಿರ್ತೀವಿ ಒಂಥರ.
ಓಕೆ, Very nice.
ಯಾ, ಆಮೇಲೆ ನಮ್ಮಲ್ಲಿ ನೀವು ನೋಡ್ಬೋದು, ಯಾವ ಹಸುಗಳಿಗೂ ಮೂಗ್ ದಾರ ಆ ಥರ ಎಲ್ಲ ಏನು ಕಟ್ಟಿರೋದಿರಲ್ಲ, ಯಾವಕ್ಕೂ ತೊಂದರೆ ಇರಲ್ಲ ಒಂಥರ.
ಓಕೆ, ಹೌದಲ್ಲ?
ಅದ್ರ ಪಾಡ್ಗದು ಸ್ವೇಚ್ಛೆಯಿಂದ ಇರ್ಬೋದು ಅನ್ನೋ ಒಂದು.
ಏನು ಫುಡ್ ಹಾಕಿರುತ್ತೆ ಸರ್ ಇದು?
ಸರ್ ಇದು ಜೋಳ ಸರ್ ಬೇಸಿಕ್ಲಿ.
ಹಾಂ ಹಾಂ
ಓಕೆ, ನಿಮಗೆ ತೋರಿಸ್ತೀನಿ ನೋಡಿ. ಹಾ, ಇದು ಜೋಳ ಏನಿದೆ, ಇದು ಜೋಳನ ಕಟ್ ಮಾಡಿ ಇದನ್ನ ಫರ್ಮೆಂಟ್ ಮಾಡಿ ಕೊಟ್ಟಿರೋದು, ಪ್ಯೂರ್ ಜೋಳ.
ಹ್ಞೂ. ಸೊ ನೋಡಿ, ಜೋಳದ ದಿಂಡಿದು.
ಇಲ್ಲಿ ನೋಡಿ ಹಿಂಗಿದೆ.
ಹಾಂ ಹಾಂ, ಸಖತ್ತಾಗಿದೆ.
<laughs> ಗಮ್ಲು, ಎಸ್, ಮಿಷಿನಲ್ಲಿ ಕಟ್ ಮಾಡಿ ಮಾಡಿರುತ್ತೆ.
ಹಾಂ ಹಾಂ
ಇದಕ್ಕೆ ಏನು ಮಾಡ್ತೀವಿ, ಜೋಳದ ಜೊತೆ ಒಂದು ಸ್ವಲ್ಪ ಬೆಲ್ಲ, ಮೊಸರು, ಉಪ್ಪು ಇದೆಲ್ಲ ಬೆರೆಸಿ ನಾವು ಉಪ್ಪಿನಕಾಯಿ ಹೆಂಗೆ ಮಾಡ್ತೀವಿ ಮನೆಯಲ್ಲಿ ಆ ಥರ ಇದನ್ನು ಒಂದು ಫಾರ್ಟಿ ಫೈವ್ ಡೇಸ್ ನಾವು ಇದನ್ನು ಜಾಡಿಲಿ ಹಾಕಿ ಮುಚ್ಚಿಡೋ ಥರ ಮುಚ್ಚಿಟ್ಟಿರ್ತೀವಿ.
ಹ್ಞೂ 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 ಆಹಾ,
ಓಕೆ, ಹೌದು ಸರ್.
ಯಾವ್ದನ್ನ ಫು ಇದನ್ನ?
ಇದನ್ನು ಇದರಿಂದ ಏನಾಗುತ್ತೆ, ಇದನ್ನು ಫಾಡರ್ ಸೆಕ್ಯೂರಿಟಿ ಅಂತ ಹೇಳ್ತೀವಿ ನಾವು.
ಓಕೆ. ಹಾಂ ಹಾಂ
ಓಕೆ, ಇದು ಅವಾಗ ನಮ್ಗೆ ಏನಾಗುತ್ತೆ, ವರ್ಷ ಪೂರ್ತಿ ನಮಗೆ ಊಟದ ಅವೈಲಬಿಲಿಟಿ.
ಹ್ಞೂ
ಈಗ ನಮ್ಮಲ್ಲಿ ಇನ್ನು ಆರು ತಿಂಗಳಿಗಾಗಷ್ಟು ಊಟ ರೆಡಿ ಇದೆ. ಸೊ ನೀವು ನಮ್ಮ ಹಸುಗಳನ್ನ ನೋಡಿದ್ರೆ ಇನ್ ಜನರಲ್ಲು ಇವುಗಳು ಯಾವ ಸಣ್ಣ ಆ ಥರ ಎಲ್ಲ ಕಡಿಮೆ, ಯಾಕಂದರೆ ಮಾಲ್ ನ್ಯೂಟ್ರಿಷನ್ ಅನ್ಸಲ್ಲ, ಇಲ್ಲ ಆ ಥರ ಇಲ್ಲ.
ಮಾಲ್ ನ್ಯೂಟ್ರಿಷನ್ ಅನ್ಸಲ್ಲ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಹಸು ಅನ್ಸಲ್ಲ, ಒಳ್ಳೆ ದಷ್ಟಪುಷ್ಟವಾಗವೆ.
ಎಸ್ ಎಸ್ ಸೊ ಅವಕ್ಕೆ ಯಾಕಂದರೆ ಈ ಥರ ಊಟ ಒಂದು ಪ್ಲ್ಯಾಂಡ್ ಆಗಿ ಒಂದು ಡಯಟ್ ಚಾರ್ಟ್ ರೆಡಿ ಮಾಡಿ ಅದ್ರ ಪ್ರಕಾರ ಕೊಟ್ಟಿರ್ತೀವಿ ನಾವು.
ಹಾಂ, ಓಕೆ, ಗ್ರೇಟ್. ಓಕೆ, ಸೊ ಬಟ್ ಇದು ಅಂದರೆ ಈಗ ಇವತ್ತು ತಿಂತಾ ಇದ್ದಾವಲ್ಲ, ಇದು ನಲವತ್ತೈದು ದಿವಸದ ಹಿಂದೆ
ಹೌದು, ಮಿನಿಮಮ್. ಹೌದು, ಜಾಡಿಗೆ ಹಾಕಿರತ್ತೆ.
ಜಾಡಿಗೆ ಹಾಕಿದಿರಿ. ಬಟ್ ಈಗ ಜೋಳ ಸೀಸನಲ್ ಬೆಳೆಯೋದು ಜೋಳ, ಸೊ ವರ್ಷ ಪೂರ್ತಿ ಸಿಗುತ್ತೆ ನಿಮಗೆ?
ಹಾಂ, ಹೆಚ್ಚು ಕಡಿಮೆ ಜೋಳ ಬೆಳಿತೀವಿ ಸರ್ ನಾವು ಒಂಥರ. ಈಗ ನಾವು ಬೆಳಿತೀವಿ, ಹೌದು, ಖಂಡಿತ ಹೌದು, ನಾವು ಬೆಳಿತೀವಿ.
ನೀವೇ ಬೆಳಿತೀರಿ? ಇಲ್ಲಿ ಯಾರ ಎಕರೆಯಲ್ಲಿ?
ನಮ್ಮ ಅಕ್ಕಪಕ್ಕ ಇಲ್ಲಿರೋ ರೈತರೆಲ್ಲ ನಮಗೆ ಬೆಳೆದು ಕೊಡ್ತಾರೆ ಒಂಥರ.
ಹಾಂ ಹಾಂ
ನಾವೇ ಸೀಡ್ಸ್ ಕೊಡ್ತೀವಿ ಅವ್ರಿಗೆ. ಯಾಕಂದರೆ ಈ ಸೀಡ್ಸಲ್ಲಿ ಬೆಳೆದಂಥ ಜೋಳಕ್ಕೆ ಹೆಚ್ಚಿಗೆ ಹಾಲಿನ ಅಂಶ ಇರುತ್ತೆ, ಹೆಚ್ಚಿಗೆ ಪುಷ್ಟಿ ಇರುತ್ತೆ ಅಂತ. ಈಗ ನಮ್ಮ ನಾರ್ಮಲ್ ಕಾರ್ನ್ಗೂ ಅಮೆರಿಕನ್ ಕಾರ್ನ್ಗೂ ಇರೋ ವ್ಯತ್ಯಾಸ ಒಂಥರ. ಸೊ ಈ ಥರ ಸ್ಪೆಸಿಫಿಕ್ ತಳಿನ ನಾವು ಆಯ್ಕೆ ಮಾಡಿ ಅದನ್ನು ನಾವು ಇದು ಮಾಡ್ತೀವಿ ಒಂಥರ, ಬೆಳೆ ಕೊಡ್ತೀವಿ.
ಹ್ಞೂ ಹ್ಞೂ ಬೆಳೆಯೋಕೆ ಕೊಡ್ತೀರಿ ಒಂಥರ, ಈ ಒಂಥರ outsourcing outsourcing yes.
ಹೌದು, ಗುತ್ತಿಗೆ ಥರ ಸರ್, ಗುತ್ತಿಗೆ ಥರ. ಈಗ ಎಲ್ಲರ ಹತ್ರ ಫೀಲ್ಡ್ಸ್ ಇದೆ, ಅವರು ಏನೋ ಒಂದು ಇದು ಮಾಡ್ತಾರೆ. ಬೇರೆ ಬೆಳೆ ಬೆಳೆದು ಎಲ್ಲೋ ಹೋಗಿ ಮಾರೋ ಬದಲು ನಾವೇ ಬೀಜ ಕೊಟ್ಟು ಅವ್ರಿಗೆ ನೀವು ಬೆಳೆದು ಕೊಡಿ, ಬೆಳೆದು ಕೊಟ್ಟರೆ ಇಷ್ಟು ಹಣ ಕೊಡ್ತೀವಿ ಅಂತ ಅವ್ರಿಗೆ ಫಿಕ್ಸ್ ಮಾಡಿರ್ತೀವಿ. ಇದ್ರ ಪ್ರಕಾರ ಏನು ಮಾಡ್ತೀವಿ, ಇಲ್ಲಿ ಸುತ್ತಮುತ್ತ ಏನಿಲ್ಲ ಅಂದರೂ ಒಂದು ಮಿನಿಮಮ್ ಒಂದು ನೂರ ನೂರು ರೈತರು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಎಲ್ಲರೂ ಬೆಳೆದಿದ್ದು ನಮಗೆ ಅವಾಗವಾಗ ತಂದು ಕೊಡ್ತಾ ಇರ್ತಾರೆ.
Wow,
so ಇದೇನಾಗಿದೆ, ಒಂದು ಒಂದು ಸಣ್ಣ ಒಂದು ನಮ್ದು ಎಲ್ಲರದು ಏನೊಂದು ವಿಷನ್ ಇತ್ತು, ಒಂದು ಆಸೆ ಏನಿತ್ತು, ಒಂದು ಏನೋ ಒಂದು ಸಾಫ್ಟ್ವೇರೇ ಬರೀ ಇದು ಮಾಡೋದ್ ಬದಲು ಏನೋ ಒಂದು ಮಾಡಬೇಕು, ನಮ್ಮ ಜನಕ್ಕೆ ನಾವು ಒಟ್ಟಿಗೆ ಮಾಡಬೇಕು ಅನ್ನೋದು ಸ್ವಲ್ಪ ಮಟ್ಟಿಗೆ we are happy and we're able to do it ಒಂಥರ.
great sir.
So ಆ ಖುಷಿ ಇದೆ. <laughs>
ಸೊ ಈ ಫಾರ್ಮ್ ಮಾಡಿ ಎಷ್ಟು ವರ್ಷ ಆಯಿತು?
ಈ ಫಾರ್ಮ್ ಮಾಡಿ ಐದು ವರ್ಷ ಆಯಿತು.
ಅಂದರೆ before India Sweet House.
Before India Sweet House ಎರಡು ವರ್ಷ ಹಿಂದೆ ಬೇಸಿಕ್ಲಿ. ಓಕೆ,
ಸೊ ನೀವು ಇಂಡಿಯಾ ಸ್ವೀಟ್ ಹೌಸ್ ಸಿಹಿ ಪದಾರ್ಥಗಳನ್ನ ಮಾರೋಕೆ ಅಂತ ಬಂದವರಲ್ಲ.
ಇಲ್ಲವೇ ಇಲ್ಲ ಸರ್, ಇಲ್ಲವೇ ಇಲ್ಲ ಒಂಥರ. ಬೇಸಿಕ್ಲಿ ನಾವು ಅಗ್ರಿಕಲ್ಚರ್ ಮಾಡೋಣ ಅಂತ ಶುರು ಮಾಡಿದ್ದು. ಅಗ್ರಿಕಲ್ಚರ್ ಮಾಡೋಣ ಅಂದ್ಕೊಂಡಾಗ we thought ಒಳ್ಳೆ ಜಾಸ್ತಿ ಜಾಗ ಇರಬೇಕು, ಸಣ್ಣ ಪುಟ್ಟ ಎಕರೇಜಲ್ಲಿ ಮಾಡೋಕ್ಕಾಗಲ್ಲ, ಒಂಥರ ಮಿನಿಮಲ್ ಫಾರ್ಮರ್ ಆಗಲ್ಲ ಅಂತ ಹೇಳಿ ಒಂದು ಹಂಡ್ರೆಡ್ ಏಕರ್ಸ್ ಫಾರ್ಮ್ ತೊಗೊಳ್ಳೋಣ ಅಂತ ಒಂದು ಡಿಸೈಡ್ ಮಾಡಿ ನಾವೆಲ್ಲರೂ ಸೇರಿ ಹಿರಿಯೂರಲ್ಲಿ ಹೋಗಿ ನಾವು ಫಸ್ಟ್ ಜಾಗ ತೊಗೊಂಡ್ವಿ. ಓಕೆ, ಹಿರಿಯೂರಲ್ಲಿ ಹೆಚ್ಚು ಕಡಿಮೆ ನಾವೊಂದು ಅರವತ್ತು ಅರವತ್ತೈದು ಎಕರೆ ತೊಗೊಂಡ್ವಿ.
ಹಾಂ, ಎಷ್ಟು ಎಕರೆ?
ಮಿಕ್ಕಿದ್ದು ತೊಗೊಳ್ಳಿಲ್ಲ. ನೂರು ಎಕರೆ ತೊಗೊಳ್ಳೋಣ ಅಂತ ಹೊರಟಿದ್ದು, ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಏಕರ್ಸ್ ಅಂತೂ ಕೊಂಡ್ಕೊಂಡ್ವಿ ನಾವು. ತಗೊಂಡು ಅಲ್ಲಿ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡಿದ್ವಿ ಒಂಥರ. ಶುರು ಮಾಡಿದಾಗ ಓಕೆ ಗೊಬ್ಬರ ಬೇಕು ಇದಂತೆಲ್ಲ ಡಿಸೈಡ್ ಆದಾಗ ಗೊಬ್ಬರ ಆಬ್ವಿಯಸ್ಲಿ ಏನು ಮಾಡೋದು, ಯಾವಾಗೂ ಹೊರಗಡೆ ಏನು ಕೊಂಡ್ಕೊಂಬರೋಕ್ಕಾಗಲ್ಲ, ನಾವೇ ಹಸು ಸಾಕೋಣ, ಹಸು ಹೆಂಗೆ ಸಾಕೋದು ಏನು ಅಂತ ಅದಕ್ಕೆ ಟ್ರೈನಿಂಗ್ ಅಟೆಂಡ್ ಮಾಡಿ ಅದನ್ನು ತಿಳ್ಕೊಂಡು ಹಸು ತೊಗೊಂಬಂದ್ವಿ. ಹಸು ಬಂದಮೇಲೆ ಏನೋ ಗೊಬ್ಬರದ ಜೊತೆ ಹಾಲು ಸಿಕ್ತು. <laughs> ಓಕೆ, ಸೊ ಹಾಲನ್ನ ಏನು ಮಾಡಿದ್ವಿ, ಗ್ಲಾಸ್ ಬಾಟಲಲ್ಲೆಲ್ಲ ಅದನ್ನು ಬಾಟಲ್ ಮಾಡಿಬಿಟ್ಟು ಆರ್ಗ್ಯಾನಿಕ್ ಮಿಲ್ಕ್ ಆಗಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ಸ್ ತೊಗೊಂಡ್ವಿ. ಯಾಕಂದರೆ ಮೌಲ್ಯಧಾರಣೆ is very important in any work that we do sir.
You mean to say the value addition, like ಹಾಲು ಬಿಕಮ್ಸ್ ತುಪ್ಪ.
Value addition is very important. ಏನೋ ತುಪ್ಪ ಆರ್ ಸ್ವೀಟ್ ನಾವು <laughs> you know basically next level value addition is sweet ಒಂಥರ.
Yeah, so the next value addition. Wow, oh
ಸೊ ಬರೀ ಹಾಲು, ಈಗ ನಂದಿನಿ ಹಾಲು ನಮಗೆ ನಲ್ವತ್ತು ರೂಪಾಯಿಗೆ ಸಿಗತ್ತೆ ಒಂಥರ. ಅದೇ ಒಂದು ಆರ್ಗ್ಯಾನಿಕ್ ಹಾಲಿಗೆ ಜನ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೊಡೋಕೆ ರೆಡಿ ಇರ್ತಾರೆ. ಅದು ಮಾಡ್ಲಿಕ್ಕೆ ಏನು ಪ್ರೊಸೀಜರ್ ಇದೆ ತಿಳ್ಕೊಂಡ್ವಿ. ಅದ್ರ ಪ್ರಕಾರ ಏಜೆನ್ಸಿಗಳಿಂದ ಸರ್ಟಿಫಿಕೇಶನ್ಸ್ ಮಾಡಿಸ್ಕೊಂಡು ನಮ್ಮ ಜಾಗಕ್ಕೆ we became an organic certified dairy farm. ಅದರಲ್ಲಿ ನಾವು ಏನು ಮಾಡಿದ್ವಿ, we we gave it in different packaging has to be attractive, different ಇರಬೇಕು. ಸೊ ಹಳೆ ಕಾಲದಲ್ಲಿ ಗ್ಲಾಸ್ ಬಾಟಲಲ್ಲಿ ಹಾಲು ಬರ್ತಿತ್ತು. ಸೊ ಗ್ಲಾಸ್ ಬಾಟಲಲ್ಲಿ ಹಾಲು ಕೊಟ್ವಿ. ಅದನ್ನು ನಾವು ಅಪಾರ್ಟ್ಮೆಂಟ್ಸ್ಗೆಲ್ಲ ಹೋಗಿ ಮಾರೋದಿದ್ದುಂಟು. ನಾವೆಲ್ಲ ನಮ್ಮ ಇಡೀ ಟೀಮ್ ಎಲ್ಲ ಹೋಗಿ ನಾವು ಮಾರ್ತಾ ಇದ್ವಿ ಒಂಥರ.
ಓ ಎಲ್ಲ I T engineers, business mans, geni genius,
yeah ಎಲ್ಲರೂ ಏನು ಜೀನಿಯಸ್ ಏನಿಲ್ಲ, I T people ಅಷ್ಟೇ. ಸೊ ಅದು ಮಾಡಿದ್ವಿ. ಬಟ್ ಅಫ್ಕೋರ್ಸ್ ಏನಂದರೆ ಇದೊಂದು ಉದ್ದಿಮೆ ಏನಿದೆ, ಒಂದು ತಪ್ಪು ಮಾಹಿತಿ ಏನಿದೆ ಜನರಲ್ಲಿ ಅಂತಂದರೆ, ಹೈನುಗಾರಿಕೆಯಿಂದ ಕೋಟ್ಯಾಧಿಪತಿಗಳಾಗ್ಬೋದು, ಲಕ್ಷಾಧಿಪತಿಗಳಾಗ್ಬೋದು, ಮತ್ತೊಂದು ಮಾಡ್ಬೋದು, ಇನ್ನೊಂದು ಮಾಡ್ಬೋದು ಅಂತ. ಎಸ್ಪೆಷಲಿ ಕೋವಿಡ್ ಟೈಮಲ್ಲಂತೂ ಸಾಕಷ್ಟು ಜನ ತಮ್ಮ ಕೆಲಸಗಳನ್ನ ಬಿಟ್ಟು ಹೈನುಗಾರಿಕೆ ಮತ್ತೊಂದು ಈ ಥರ ಉದ್ದಿಮೆಗಳನ್ನ ತೊಗೊಂಡ್ರು. Similarly something like that is being becoming an influencer or YouTuber or whatever. ನೋಡ್ಲಿಕ್ಕೆ ಸುಲಭ ಸರ್ ಎಲ್ಲನೂ ಕೂಡ, ಬಟ್ ಅದಕ್ಕೆ ಒಂದು ಮೆಥಡ್ ಇದೆ, ಒಂದು ಪ್ರಾಸೆಸ್ ಇದೆ, ಒಂದು ಶಿಸ್ತಿರುತ್ತೆ. ಇದನ್ನ ಜನ ಶ್ರಮ ಇರುತ್ತೆ, ಅದು ಜನಕ್ಕೆ ಅಷ್ಟು ಸುಲಭ ಗೊತ್ತಾಗಲ್ಲ ಒಂಥರ.
ಶ್ರಮ ಇರುತ್ತೆ.
ಆಮೇಲೆ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ಎಲ್ಲರೂ ಕೂಡ ಓ ತುಂಬ ಚೆನ್ನಾಗಿದೆ, ಹಿಂಗೆ ಮಾಡಿದ್ರೆ ಹಿಂಗಾಗೋಗುತ್ತೆ, ನೀವು ಇಷ್ಟು ದುಡ್ಡು ಹಾಕಿದ್ರೆ ಅಷ್ಟು ದುಡ್ಡು ಬಂದ್ಬಿಡತ್ತೆ ಅಂತ ಹೇಳ್ಬಿಡ್ತಾರೆ. ಅದು ಹಂಗಲ್ಲ, ಅದು ಒಂಥರ ಹಂಗಿದ್ದಿದ್ರೆ ಎಲ್ಲರೂ ಅದೇ ಮಾಡ್ತಿದ್ರಲ್ಲ, ಯಾಕೆ I T ಹುಟ್ಕೊಂತಿತ್ತು ಪ್ರಪಂಚದಲ್ಲಿ ಅಥವಾ ಇನ್ನೊಂದು ಉದ್ಯಮ ಯಾಕೆ ಹುಟ್ಕೊಂತಿತ್ತು, ಇದನ್ನೇ ಮಾಡ್ತಿದ್ವಲ್ವ ಓವರ್ ಆಲ್ ಒಂಥರ.
ಕರೆಕ್ಟ್.
ಸೊ ಆ ಒಂದು ಕುಂದುಕೊರತೆ ಇದೆ ಈ ಫೀಲ್ಡಲ್ಲಿ ಒಂಥರ. ಸೊ ನಾವು ಶುರು ಮಾಡಾದ್ಮೇಲೆ ವಿ ಅಂಡರ್ಸ್ಟುಡ್. ಈಗ ನಾ ಏನು ಥಿಯರಿ ಓದಿದ್ವಿ, ಥಿಯರಿಗೂ ಪ್ರಾಕ್ಟಿಕಲ್ಗೂ ಸಂಬಂಧನೇ ಇಲ್ಲ ಹೇಳ್ಬೇಕಂತ. ಆ ಒಂದಿನ ಟ್ರೈನಿಂಗು ಮತ್ತೊಂದು ನಾವೇನು ಅಟೆಂಡ್ ಮಾಡಿದ್ವಿ, ಅದಕ್ಕೂ ಇದಕ್ಕೂ ಚಾನ್ಸೇ ಇಲ್ಲ ಲಿಂಕ್ ಆಗೋದಕ್ಕೆ. ಯಾವುದೋ ಹಳೆ ಕಾಲದ್ದು ಮಾತಾಡ್ತಾ ಇರ್ತೀವಿ ನಾವು, ಲೇಬರ್ಗೆ ಇಷ್ಟ ಆಗತ್ತೆ, ಹಾಲ್ಗೆ ಇಷ್ಟ ಆಗತ್ತೆ, ಇಷ್ಟು ಹಾಲು ಬರುತ್ತೆ ಹೋಗುತ್ತೆ ಅಂತ. ಅದೆಲ್ಲ ದಾಟಿ ಎಲ್ಲೋ ಮುಂದೆ ಹೊಟ್ಟೋಗಿದೆ ಪ್ರಪಂಚ ಇವತ್ತಿನ ಟೈಮ್ಗೆ. ಸೊ ನಾವು ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡೋಣ ಅಂತ ಅನಿಸ್ತು. ಸೊ ಯಾವಾಗ ಇದನ್ನು ಶುರು ಮಾಡಿದ್ವಿ, ಸೊ ಈ ಥರ so value addition becomes very important. So ಈಗ ಹೆಂಗೆ ಹಾಲು ನಲ್ವತ್ತು ರೂಪಾಯಿದನ್ನು ನೂರು ರೂಪಾಯಿಗೆ ಹೆಂಗೆ ಮಾರೋಕ್ಕಾಯಿತು? Because of getting an organic certification. ಅದಕ್ಕೆ ಒಂದು ಪ್ರೊಸೀಜರ್ ಫಾಲೋ ಮಾಡಬೇಕು. ಓಕೆ, ಫಾಲೋ ಮಾಡಿದ್ರೆ ನಿಮ್ಗೆ ಹೆಚ್ಚಿಗೆ ಹಣ ಸಿಗತ್ತಲ್ಲ, ಟ್ರೈ ಮಾಡಿದ್ವಿ. ಬಟ್ ಇಷ್ಟೆಲ್ಲ ಮಾಡಿದ್ರೂ ಕೂಡ ಹೈನುಗಾರಿಕೆ ಲಾಭದಾಯಕ ಅಲ್ಲ. ನಾನು ಭಾಳ ಕ್ಲಿಯರ್ ಆಗಿ ಇದನ್ನು ಕ ನೂರು ರೂಪಾಯಿಗೆ ಒಂದು ಲೀಟ್ರ್ ಮಾರಿದ್ರು ಕೂಡ ಇದು ಪ್ರಾಫಿಟಬಲ್ ಅಲ್ಲ ಸರ್.
ಇವನ್ ನೂರು ರೂಪಾಯಿಗೆ ನೀವು ಒಂದು ಲೀಟ್ರ್ ಮಾರಿನೋ, ಮತ್ತು ನೀವೇ ಹೆಂಗಂದ್ರೆ ಮತ್ತೆ ನಲ್ವತ್ತು ರೂಪಾಯಿಗೆ ಮಾರೋರು ಅಥವಾ ಡೈರಿಗೆ ತೊಗೊಂಡೋಗಿ ಇಪ್ಪತ್ತೈದು ರೂಪಾಯಿಗೆ ಹಾಕೋರು.
ಓಕೆ ಸರ್, ಏನಾಗುತ್ತೆ ಅಲ್ಲಿ ಅಂತಂದರೆ, ಒಂದು ಮನೇಲಿ ಒಂದು ಎರಡು ಹಸು ಇಟ್ಕೊಂಡಿರೋರಿಗೆ ಅವ್ರು ಆಲ್ರೆಡಿ ಬೇರೆ ಉದ್ಯಮ ಇರುತ್ತೆ, ಅವ್ರು ಆಲ್ರೆಡಿ ಹೊಲದಲ್ಲಿ ಬೇರೆ ಬೆಳೆ ಬೆಳೀತಾರೆ, ಕೃಷಿ ಇರುತ್ತೆ, ಕೃಷಿ ಒಟ್ಟಿಗೆ ಇನ್ನೊಂದು ಹಸು ಸೇರುತ್ತೆ, ಅವರೇ ಮಾಡ್ತಾರೆ.
ಕೃಷಿ ಇರ್ತದೆ.
ಅದನ್ನು ಹೊರಗಡೆ ಮೇಯಕ್ಕೆ ಬರ್ತಾರೆ, ಹೊರಗಡೆಯಿಂದ ಹುಲ್ ಕೊಂಡ್ಕೊಂಡ್ ಬರೋದಿಲ್ಲ ಅವರು, ಮೇವು ಕೊಂಡ್ಕೊಂಡ್ ಬರೋದಿಲ್ಲ, ಅಥವಾ ಇನ್ನೊಂದು ಲೇಬರ್ನ ಅಪಾಯಿಂಟ್ ಮಾಡಲ್ಲ ಕೆಲಸ ಮಾಡೋಕ್ಕೆ. ಅವ್ರಿಗೆಲ್ಲ ತಮ್ಮ ಶ್ರಮಗಳೇ ಹೆಚ್ಚಿಗಿರುತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಹತ್ತು ರೂಪಾಯಿ ಜೊತೆ ಇವ್ದೊಂದು ಐದು ರೂಪಾಯಿ ಸೇರಿದಾಗ ಓಕೆ ಲಾಭದಾಯಕ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
So it is limited to one or two or three ಹಸುಗಳು ತನಕ ನಡೆಸ್ಬೋದು
ಆದರೆ ಅದೇ ಕುಟುಂಬ ನಿರ್ವಹಣೆ ಮಾಡಿದರೆ ಮಾತ್ರ.
ಮಾಡಿದ್ರೆ ಮಾತ್ರ.
ನಿಮ್ಮ ಹಾಗೆ ಮಾಸಲ್ಲಿ ಮಾಡಿದ್ರೆ
ಅದನ್ನ ಮಾಸಲ್ಲಿ ಮಾಡಬೇಕು ಅಂತಂದ್ರೆ ನನ್ನ ಪ್ರಕಾರ ಮಿನಿಮಮ್ ಒಂದು ಐದೆಂಟು ಸಾವಿರ ಹಸು ಇರ್ಬೇಕು ಸರ್.
ಹಾಂ,
ಲಾಭದಾಯಕ ಆಗಬೇಕು ಅಂತಂದ್ರೆ ಹಸು ಆಗಬೇಕು.
ಐದೆಂಟು ಸಾವಿರ ಹಸು ನಾನು ನೋಡಿರೋದು ಬರೀ ಬಿ ಬಿ ಸಿ ಡಾಕ್ಯುಮೆಂಟ್ರಿಲಿ ಮಾತ್ರ.
ಭಗವಂತ ಆ ಶಕ್ತಿ ನಮ್ಗೆ ಈ ಜನ್ಮದಲ್ಲಿ ಕೊಟ್ಟಂಗಿಲ್ಲ, ಅದಕ್ಕೆ ನಾವು ಒಂದು ನೂರು ಇನ್ನೂರು ಹಸುಗೆ ಸಾಕು ಅಂತ ಅನ್ಸಿ we said ಹೆಂಗೆ ಇದನ್ನ ಬೇರೆ ಹೆಂಗೆ ವ್ಯಾಲ್ಯೂ ಅಡಿಷನ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ. ಸೊ ಇದು ಏನಾಯ್ತು, ಈ ಮಾಹಿತಿ ಜನರಲ್ಲಿ ಕೊರತೆ ಇದೆ, ಜನಕ್ಕೆ ಹೇಳ್ಕೊಡಲ್ಲ ಒಂಥರ ಕ್ಲಿಯರ್ ಆಗಿ ಅರಿವಿಲ್ಲ ಜನಕ್ಕಷ್ಟೇನೆ.
ಈ ಅರಿವಿಲ್ಲ.
ಬ್ಲೈಂಡಾಗಿ ಆ ಮಾಡ್ಬಿಡ್ಬೋದು, ಎಲ್ಲೋ ಒಂದು ಲೋನ್ ಸಿಗತ್ತೆ, ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಲೋನ್ ತೊಗೊಂಡ ಮಾಡ್ದ ಅಂತ ಅಂದ್ಬಿಟ್ಟು ಶೆಡ್ ಮಾಡಿದೆ ಏನೋ ಮಾಡಿದೆ ಅಂತ, ಹಾಂ ಅದೆಲ್ಲ ಆಗಲ್ಲ ಸರ್ ಆ ಥರ.
ಶೆಡ್ ಹಾಕ್ಬಿಟ್ಟೆ, ಹಸು ಹಾಕ್ಬಿಟ್ಟೆ, ಲೇಬರ್ ಇಟ್ಬಿಟ್ಟೆ.
ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲೇ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ವಿ. ಇಲ್ಲೇ ಇದೇ ಜಾಗದಲ್ಲೇ ಎಲ್ಲರೂ ಕೂತು ನಾವೊಂದು ಮೈಕ್ ಇಟ್ಟು ಜಗಣ್ಣವ್ರು ಮಾತಾಡ್ತಿದ್ರು, ನಾನು ಮಾತಾಡ್ತಾ ಇದ್ದೆ, ಬೇರೆ ನಮ್ಮ ಡಾಕ್ಟರ್ಗಳೆಲ್ಲ ಮಾತಾಡ್ತಿದ್ರು. ಅವ್ರಿಗೆ ಹೇಳ್ತಿದ್ವಿ ಒಂದು ಹಸು ಕೊಠಡಿ ಯಾಕೆ ಹೆಂಗಿರಬೇಕು, ಯಾಕಿರಬೇಕು. ಈಗ ಇಲ್ಲಿ ನೋಡ್ದ ಅಂತಂದ್ರೆ ನಿಮಗೆ ಇಷ್ಟು ಹಸುಗಳು ಈಗ ಬಂದಿಲ್ಲೆಲ್ಲ ಇದು ಮಾಡ್ತಿದೆ, ನಿಮಗೆ ಈ ಕೊಟ್ಟಿಗೆ ಸ್ಮೆಲ್ಲು ಎಷ್ಟು ಮಿನಿಮಲ್ಲೋ ಅಷ್ಟು ಮಿನಿಮಲ್ ಇದೆ ನಿಮ್ಗೆ. ಇಲ್ಲಾಂದ್ರೆ ಬೇರೆ ಇದರಲ್ಲಿ ಹೋಗಿ ನಿಲ್ಲಿಕ್ಕಾಗೋದಿಲ್ಲ ಒಂಥರ. ಓಕೆ, ಒಂದ್ಸತಿ ಹೋಗಿ ಬಂದ್ರೆ ಶರ್ಟ್ ಚೇಂಜ್ ಮಾಡ್ಬೇಕು, ಆ ಥರ ಇದಿರುತ್ತೆ. ಇಲ್ಲಿ ಯಾಕೆ ಹಿಂಗಿದೆ, ಎಲ್ಲ ಓಪನ್, ಗಾಳಿ ಇದೆ, ವಿಂಡ್ ಡೈರೆಕ್ಷನ್ ಕರೆಕ್ಟಾಗಿ ನೋಡಿಟ್ಟಿದ್ದೀವಿ, ಗಾಳಿ ಬಂದಿದ್ದು ಕೆಟ್ಟ ವಾಸನೆ ನನಗೆ ಎತ್ಕೊಂಡು ಹೋಗುತ್ತೆ ಒಂಥರ. ಹಸುಗಳಿಗೂ ಚಂದ, ನಮಗೂ ಚಂದ. ಓಕೆ, ಯಾಕಂದರೆ ಇವು ಮೀಥೇನ್ ಗ್ಯಾಸ್ ಎಮಿಟ್ ಆಗುತ್ತೆ, ಅದರಿಂದ ನಮಗೆ ಹಾರ್ಮ್ಫುಲ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಸೊ ಇದೆಲ್ಲ basics you should take care ಒಂಥರ. ಅದೆಲ್ಲ ಮಾಡಿ ಅಷ್ಟು ಅದಕ್ಕೆ ದುಡ್ಡು ಹಾಕಿದ್ಮೇಲೆ ಲಾಭ ಮಾಡಬೇಕು ಅಂದರೆ ನೀವು ಅಷ್ಟು ಹಸು ಸಾಕಬೇಕು, ಅವಾಗೇ ವರ್ಕ್ ಆಗೋದು.
ಹ್ಞೂ ಯಾವುದು ಬರೀ ಹಾಲಿಂದ ಮಾಡ್ತೀವಿ ಅನ್ನೋದು.
ಬರೀ ಹಾಲಿಂದ ಮಾಡ್ತೀವಿ ಅಂತಂದರೆ ಅದರಲ್ಲಿ ಬದಲಾವಣೆ ತಂದರೆ then ಸ್ವಲ್ಪ ಅದರದ್ದು ಇಂಟೆನ್ಷನ್ ಇದೆ.
ಓಕೆ,
ಸೊ ಇದು ಈ ಉದ್ಯಮ ಏನಂತಂದರೆ ಒಂದು ನಾವು ಪ್ರಾಣಿ ಮೇಲೆ ಒಂದಿರೋ ಒಂದು ಪ್ರೀತಿಗೆ ಅಥವಾ ಒಂದು ಓವರಾಲ್ ಇದರ ಒಂದು ಭಾವನೆಯಲ್ಲಿ ನೋಡಬೇಕೇ ಹೊರತು ಇದೇ ಒಂದು ಇಂಡಸ್ಟ್ರಿ ಮಾಡಿಬಿಡ್ತೀವಿ, ಇದು ಹೆಚ್ಚಿಗೆ ಮಾಡ್ತೀವಿ ಅನ್ನೋದು ಅಷ್ಟು ಸುಳ್ಳು ಸರ್. ಸೊ ನಮ್ಮಲ್ಲಿ ಹೌದು, ಇಲ್ಲವೇ ಇಲ್ಲ, ಇವತ್ತಿಗೂ ಇಲ್ಲ ಸರ್, ಇವತ್ತಿಗೂ ಇಲ್ಲ, ಲಾಭದಾಯಕ ಇಲ್ಲ.
ಸೊ ಈಗ ನೂರೈವತ್ತು ಹಸು ಸಾಕಿದ್ರಲ್ಲ, ಸೊ ಅದು ನಿಮ್ಗೆ ಲಾಭದಾಯಕ ಇರಲಿಲ್ಲ. ಇವನ್ ನೂರು ರೂಪಾಯಿಗೆ ಹಾಲು ಮಾಡಿತ್ತಲ್ಲ,
ಲಾಭದಾಯಕ is India Sweet House. India Sweet House ಬೇರೆ, ಕರ್ಮ ಡೈರಿ ಬೇರೆ. ಕರ್ಮ ಡೈರಿ is ನಮ್ಮ ಒಂದು ಕನಸಿನ ಕೂಸು. ಇದರಲ್ಲಿ ನಾವು ನಮ್ಮ ಖುಷಿ ಏನಿದೆ ಅದನ್ನು ಕಾಣ್ತಾ ಇದ್ದೀವಿ, ಹಸುಗಳನ್ನ ಇಟ್ಕೊಂಡಿದ್ದೀವಿ, ಅದನ್ನು ನಮಗೆ ನಮಗೆ ಬೇಕಿರಂಗೆ ಅದನ್ನು ನೋಡ್ಕೊತಿದ್ದೀವಿ ನಾವು. ಒಂಥರ ಕಮರ್ಷಿಯಲ್ ಡೈರಿ ಥರ ನಾವು ನೋಡೋದಿಲ್ಲ. ಹಂಗಿರುವಾಗ ಏನಾಗುತ್ತೆ, ನಮ್ಮ ನಮ್ಮ ಇಷ್ಟ ಅದು ಒಂಥರ, ನಮ್ಮ ಪ್ಯಾಷನ್ ಇದು ಒಂಥರ.
ನಿಮ್ಮ ಪ್ಯಾಷನ್, ಪ್ರೀತಿ,
ಇಂಡಿಯಾ ಸ್ವೀಟ್ ಹೌಸ್ ಶುರು ಬರೋದಿಲ್ಲ ಸರ್, ಖಂಡಿತ ಬರೋದಿಲ್ಲ.
ಹಣ ಬರುತ್ತೋ ಇಲ್ವೋ
ಇಂಡಿಯಾ ಸ್ವೀಟ್ ಹೌಸ್ ಶುರು ಮಾಡೋ ಮುಂಚೆ ಹೆಚ್ಚು ಕಡಿಮೆ ನಮ್ಗೆ ಏನಿಲ್ಲ ಅಂದ್ರೆ ತಿಂಗಳಿಗೆ ಒಂದು ಐದು ಲಕ್ಷ ಲಾಸ್ ಆಗ್ತಿತ್ತು, ಇವತ್ತಿಗೊಂದು ಎರಡು ಲಕ್ಷ ಲಾಸ್ ಆಗ್ತಾ ಇರ್ಬೋದು ಬರೀ ಹಾಲು ಅಂತ ನಾವು ಲೆಕ್ಕ ಮಾಡೋದು ಅಂತಂತಂದ್ರೆ. ಬಟ್ ಎಸ್, ಅದಕ್ಕಿಂತ ಹೆಚ್ಚಿಗೆ ನಾವು ಪ್ರಾಬ್ಲಿ ಸ್ವೀಟ್ ಮಾಡಿರೋದ್ರಿಂದ ಗಳಿಸ್ಬೋದು, ಅದು ಬೇರೆ ಮಾತು. ಬಟ್ ಯಾರೇ ಒಬ್ಬರು, ಯಾಕಂದರೆ it is not easy to have ಇಷ್ಟು ಹಸುನ ಇದು ಮಾಡಿ, ಇದರಿಂದ ಇಷ್ಟು ಅಂಗಡಿ ಮಾಡಿ, ಸ್ವೀಟ್ ಮಾಡಿ ಮಾರೋದು is not easy. ಈಗ ನಾವು ಹೆಚ್ಚು ಕಡಿಮೆ ಒಂದು ಏಳ್ನೂರು ಎಂಟುನೂರು ಜನ ಇಷ್ಟೆಲ್ಲ ಜನ ತಂಡ ಇದನ್ನು ಇದೆಲ್ಲರೂ ಸೇರಿದ್ರೆ ಇವತ್ತು ನಾವು ಕಾಣ್ತಿರೋ ಒಂದು ಔಟ್ಪುಟ್ ಕಾಣುತ್ತೆ ನಮಗೆ, ಆ ಒಂದು ಸ್ವೀಟ್ ಕಾಣುತ್ತೆ.
ತಂಡ, ಒಂದು ಸ್ವೀಟು, ಒಂದು ಮೈಸೂರು ಪಾಕ್ ಬಾಯಿಗೆ ಬರುತ್ತೆ.
ಸುಲಭದ ಏನಂತಂದ್ರೆ ಡೈರಿಯಿಂದ ಹಾಲು ತಗೊಳಪ್ಪ, ಸ್ವೀಟ್ ಮಾಡಪ್ಪ, ಮಾರು ಅಂತ ಹೇಳೋದು ಸುಲಭ. ಬಟ್ ನಮ್ಮದೇ ಹಾಲಲ್ಲಿ ಮಾಡಿದ್ರೆ ಅದಕ್ಕೆ ಆದಂಥ ಒಂದು ಅಡಿಷನ್ ಇದೆ, ವ್ಯಾಲ್ಯೂ ಅಡಿಷನ್ ಇದೆ. ಆಮೇಲೆ I think every food has its own ಒಂದು ಕ್ವಾಲಿಟಿ ಇದೆ, ಅದಕ್ಕೆ ಒಂದು ಅದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಇಲ್ಲೂ ಕೂಡ ನೀವು ಗಮನಿಸ್ಬೋದು. ಒಂದು ಮೆಡಿಟೇಷನ್ ಚಾಂಟ್ ನಡೀತಾ ಇರುತ್ತೆ ಯಾವಾಗೂ, ಹಸುಗಳು ಫ್ರೀ ಆಗಿರುತ್ತೆ, ಖುಷಿಯಾಗಿರುತ್ತೆ. ಸೊ we feel ಅದರಿಂದ ಬಂದಿರೋ ಒಂದು ಔಟ್ಪುಟ್ ಏನಿರುತ್ತೆ ಅಷ್ಟೇ ಒಂದು ನಮಗೆ ಒಂದು ನ್ಯೂಟ್ರಿಷಸ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅಂತ. Because end of the day ನಾವು we are Combination of what we eat ಅಲ್ವಾ ಒಂಥರ. ಸೊ
ಸೊ ಆಮೇಲೆ ಹಾಲು ನೂರು ರೂಪಾಯಿಗೆ ಮಾರಿ ಲಾಸ್ ಮಾಡ್ಕೊಂಡು ಹೇಗೆ ಮಾಡಿದ್ರಿ? ಅಂದರೆ ವ್ಯಾಲ್ಯೂಡೇಷನಿಗೆ ಬಂದ್ರ?
ಅವಾಗೇ ಥಾಟ್ ಪ್ರಾಸೆಸ್ ಬಂದಿದ್ದು ಏನೇನು ಮಾಡ್ಬೋದು ಅಂತ. ತುಪ್ಪ ಮಾಡಿದ್ವಿ. ಓಕೆ, ತುಪ್ಪ ಮಾಡಿ ಗ್ಲಾಸ್ ಬಾಟಲ್ ಅದನ್ನು ಕೂಡ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಮಾರಿದ್ವಿ. ಓಕೆ, ನೆಕ್ಸ್ಟ್ ಸ್ಟೆಪ್ಪು ಏನು ಮಾಡಿದ್ವಿ, ಹಾಲನ್ನ ಬಲ್ಕಾಗಿ ಯಾಕೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ವಿಚಾರ ಮಾಡಿದ್ವಿ. ಕೇಟ್ರರ್ಸ್ ಅವ್ರಿಗೆಲ್ಲ ಮಾತಾಡಿದ್ವಿ. ಕೆಲವೊಂದು ಸ್ವೀಟ್ ಅಂಗಡಿಗಳಿಗೆ ಕೊಟ್ವಿ. ಓಕೆ, ಕೆಲವೊಂದು ಸ್ವೀಟ್ ಅಂಗಡಿಗಳಿಗೆ ಕೊಟ್ಟಾಗ ಒಂದು ಎರಡು ಮೂರು ಜನ ಕೊಟ್ವಿ. ಒಬ್ಬರು ಒಂದು ವಾರ ಹಾಲು ತೊಗೊಂಡ್ರು ನಮ್ಮಲ್ಲಿ, ಡೈಲಿ ಒಂದು ನಾನ್ನೂರು ಲೀಟ್ರ್ ಹಾಲು ತೊಗೊಂಡ್ರು. ತೊಗೊಂಡು ಸ್ವೀಟ್ನವ್ರು ಒಂದು ಸ್ವೀಟ್ ಕಂಪನಿ, ಪ್ರತಿಷ್ಠಿತ ಸ್ವೀಟ್ ಕಂಪ್ನಿ ಇವತ್ತಿನ ದಿನ ನಾನ್ನೂರು ಲೀಟ್ರ್ ಹಾಲು ತೊಗೊಂಡ್ರು ನಮ್ಮಲ್ಲಿ ಪ್ರತಿದಿನ ಒಂದು ವಾರ ತೊಗೊಂಡ್ರು.
ಸ್ವೀಟ್ನವರು.
ಇಲ್ಲ ಚೆಕ್ ಮಾಡ್ತೀವಿ ನೋಡ್ತೀವಿ ಅಂತ. ಒಂದು ವಾರ ಆದಮೇಲೆ ಇಲ್ಲ ನಮ್ಮ ಮಾಸ್ಟ್ರ್ ಇದರಿಂದ ಏನು ಮಾಡೋಕ್ಕಾಗಲ್ಲ, ಉಪಯೋಗಕ್ಕಿಲ್ಲ ಅಂತ ಅಂದ್ಬಿಟ್ರು ಅಂದರು. ಒಂದು ರೂಪಾಯಿ ಕೊಡಲೂ ಇಲ್ಲ ನಮಗೆ, ಬರಲೂ ಇಲ್ಲ ಒಂದು ವಾರ.
ಓ, ಒಂದೂರು ದುಡ್ಡು ಬರಲಿಲ್ಲ.
ಪರಿಚಯದವರು ನಮಗೆ ಕೇಳೋದಕ್ಕೂ ಮುಜುಗರ ಆಯಿತು, ಕೊಡೋಕ್ಕಿದ್ರೆ ಅವ್ರು ಕೊಡಬೇಕು, ಅದು ಅವ್ರ ಗೌರವ, ನಾವು ಕೇಳೋದಕ್ಕೆ ಸರಿ ಇರಲ್ಲ, ನಾವು ಕೇಳೋಕ್ಕೆ ನಾವು we we don't belong like that ಅಂತ. ಬಟ್ ಅವ್ರು ಅದು ಹೇಳಿದ್ದು ನಮಗೆ ಒಂದು ಪ್ರಶ್ನೆ ಉಟ್ಕೊಂತ, ಯಾಕೆ ಇಂಥ ಒಳ್ಳೆ ಹಾಲು, ಆರ್ಗ್ಯಾನಿಕ್ ಹಾಲು ಜನ ನೂರು ರೂಪಾಯಿ ಕೊಟ್ಟು ತಗೊಳ್ಳೋರು, ಸ್ವೀಟ್ ಅಂಗಡಿಯವ್ರು ಆಗಲ್ಲ ಅಂತಾರಲ್ಲ, ಏನಿದ್ರ ಕತೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಬಟ್ ಅದೇ ಟೈಮಲ್ಲಿ ಇನ್ನೊಂದು ಕಂಪ್ನಿಯವರು ನಮ್ಮ ಹಾಲು ತಗೊಳಕ್ಕೆ ಶುರು ಮಾಡಿದ್ರು, ಕೆ ಸಿ ದಾಸ್ ಅವರು. ಓಕೆ, ಅಲ್ಲಿ ನನಗೆ ನಮ್ಮ ಸ್ನೇಹಿತರು ಇವತ್ತಿನ ದಿನ ಇಂಡಿಯಾ ಸ್ವೀಟ್ ಹೌಸಲ್ಲಿ ಏನು ನಮ್ಮ ಪಾರ್ಟ್ನರ್ ಆಗಿದ್ದಾರೆ ರಾಜೇಶ್ ಮೆಹ್ತಾ ಅಂತ, ಅವ್ರನ್ನೂ ಕೂಡ ನಾನು ಫ್ಯಾಕ್ಟ್ರಿಲಿ ನಿಮ್ಗೆ ಪರಿಚಯ ಮಾಡಿಸ್ತೀನಿ.
ಓ,
ಅವ್ರು ನನಗೆ ಪರಿಚಯ ಆದರು. ಅವ್ರು ನಮ್ಮ ಹಾಲು ತೊಗೊಳಕ್ಕೆ ಶುರು ಮಾಡಿದ್ರು. ಅವ್ರು ಹೇಳಿದ್ರು, ಸರ್ ನಿಮ್ಮ ಹಾಲಲ್ಲಿ ರಸಗುಲ್ಲ ಇದೆಯಲ್ಲ ಸಖತ್ತಾಗಿ ಬರುತ್ತೆ, ನಾನು ನನ್ನ ಇಪ್ಪತ್ತು ವರ್ಷ ಕೆರಿಯರಲ್ಲಿ ಈ ಥರ ರಸಗುಲ್ಲ ಎಂದೂ ನೋಡಿಲ್ಲ ಅಂತಂತ ಹೇಳಕ್ಕೆ ಶುರು ಮಾಡಿದ್ರು.
ಈಲ್ಡು ಅಷ್ಟೇ, ಅಂದ್ರೆ ಆ ಕನ್ವರ್ಷನ್,
ಈಲ್ಡು ನಂಬರ್ಸು
ನಂಬರ್ಸ್.
ಆ ನಂಬರ್ಸ್
ಈಗ ಒನ್ ಲೀಟ್ರ್ ಹಾಲಲ್ಲಿ ಎಷ್ಟು ರಸಗುಲ್ಲ ಆಗುತ್ತೆ, ಅದು ಭಾಳ ವ್ಯತ್ಯಾಸ ಬರುತ್ತೆ ಅಂತ. ಆವಾಗ ನಮಗೆ ಇದೇನು ಈ ಥರ ವ್ಯತ್ಯಾಸಗಳಿದೆಯಲ್ಲ ಏನು ಅಂತ ಅಂದ್ಬಿಟ್ಟು ಅಂತ, ಏನೂ ಇಲ್ಲ ಅಂತ ಅಂದ್ಬಿಟ್ಟು ಅಂತ, ಇಲ್ಲಿ ಈ ಥರ ಹಿಂಗೆ ಅಂತ ಆಯಿತು.
ಒಬ್ಬ ಅಂದರೆ ಏನೂ ಇಲ್ಲ ಅಂತಾನೆ, ಇನ್ನೊಬ್ಬ ಸೂಪರ್ ಅಂತಾನೆ.
ಆವಾಗ ನಾವು ಅವರೊಟ್ಟಿಗೆ ಎಲ್ಲ ಮಾತಾಡ್ತಾ ಇದು ಮಾಡೋವಾಗ ನಮಗೆ ನಾವು ಯಾಕೆ ಈ ಹಾಲಲ್ಲಿ ಹಾಗಾದ್ರೆ ಸ್ವೀಟ್ ಮಾಡಬಾರ್ದು, ಒಂದು ಬ್ರ್ಯಾಂಡ್ ಯಾಕೆ ಕ್ರಿಯೇಟ್ ಮಾಡಬಾರ್ದು, ಹೆಚ್ ಆರ್ ಔಟ್ಲೆಟ್ಸ್ ಯಾಕೆ ಓಪನ್ ಮಾಡಬಾರ್ದು ಅಂತೆಲ್ಲ ಪ್ಲ್ಯಾನ್ ಮಾಡಿದಾಗ ಒಂದು ಒಳ್ಳೆ ಹೆಸರು ಯೋಚನೆ ಮಾಡಿದ್ವಿ. ಇಂಡಿಯಾ ಸ್ವೀಟ್ ಹೌಸ್ ಅದೊಂಥರ ಬ್ರಾಡ್ ಆಗಿರಬೇಕು, ಎಲ್ಲರಿಗೂ ಇನ್ಸ್ಟೆಂಟಾಗಿ ಗೊತ್ತಾಗಬೇಕು, ಈ ಥರ ಒಂದು ನ್ಯೂಟ್ರಲ್ ಆಗಿ ಇದು ಮಾಡಿ ಹೆಸರು ಸಜೆಷನ್ ಸರೇ ಕೊಟ್ಟಿದ್ದು ಬೇಸಿಕ್ಲಿ.
ಎಲ್ರಿಗೂ ಇನ್ಸ್ಟೆಂಟ್ಲಿ ಕನೆಕ್ಟ್ ಆಗತ್ತೆ ಅಂತ.
ಆ ರಾಜಣ್ಣವರು, ಏ ಅಂಕಲ್ ಭಯಂಕರ ಕಿಲಾಡಿ ನೀವು.
ಎಸ್,
Thank you. Karma means you are the maker of your life by Sadhguru.
ಹೌದಲ್ಲ ಸರ್?
ಅಂದ್ರೆ ಏನು ನಂಗೆ ಅರ್ಥ ಅರ್ಥ ಏನು?
I think ನಾನು ಅವಾಗೆ ಹೇಳ್ದಂಗೆ ಸರ್, ಮುಂಚೆ ನಮ್ಮಲ್ಲಿ ನೀನು ಕರ್ಮ ಮಾಡು ಅಂತ ಹೇಳ್ತಾರಲ್ಲ, that is not the real karma. Real karma ಅಂತಂದರೆ ನೀ ಏನು ಮಾಡ್ತೀಯ ಅದೇ ನಿನ್ನ ಜೀವನ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ. You are the maker of your life, ನೀನು ಡಿಸೈಡ್ ಮಾಡ್ತೀಯ, you are on the steering wheel, you are the driver. ನೀವು ಗಾಡಿನ ರೈಟಿಗೆ ತಿರ್ಸೋ ರೈಟ್ಗೆ ಹೋಗ್ಬೋದು, ಲೆಫ್ಟಿಗೆ ತಿರ್ಸೋ ಲೆಫ್ಟ್ಗೆ ಹೋಗ್ಬೋದು. ನಿಂಗೆ ಯಾವುದೋ ಗಾಡಿ ಕೊಟ್ಟಿದ್ಯಪ್ಪ, ನೀನು ಕರ್ಮ ಗಾಡಿ ಓಡಿಸು ಅಂತಲ್ಲ ಗುರು, ಡ್ರೈವಿಂಗ್ ಸೀಟಲ್ಲಿ ನಿನ್ನ ಕೂಡ್ಸಿದ್ದೀನಿ, ಗಾಡಿ ಕೊಟ್ಟಿದ್ದೀನಿ, ನೀನು ಡಿಸೈಡ್ ಮಾಡು, ನನ್ನ ಮಂಗಳೂರಿಗೆ ಕರ್ಕೊಂಡು ಹೋಗ್ತೀಯಾ ಅಥವಾ ಫಾರಿನ್ಗೆ ಕರ್ಕೊಂಡು ಹೋಗ್ತೀಯಾ ಅಂತ ಅಂದ್ಬಿಟ್ಟು ಅಂತ, ಅಥವಾ ಅಲ್ಲೇ ಇರ್ತೀಯ, ಅದು ಬಿಟ್ಟಿದ್ದು ನಮಗೆ ಅಂತ.
ಅಥವಾ ಇದ್ ಕಡೆನೇ ಅಲ್ಲೇ ಇರ್ತೀಯ. So you are the maker Of your life
so We are the maker of our life, so we take that very seriously. So ನಾವು ಅದನ್ನ ಏನು ಮಾಡ್ತೀವಿ ಅದನ್ನು ಕಾನ್ಷಿಯಸ್ ಆಗಿ ಮಾಡ್ತೀವಿ. ಸೊ ನಾವು ಇವತ್ತಿನ ದಿನ ಈ ಥರ ನಡ್ಕೊತೀವಿ, ಈ ಥರ ಇರ್ತೀವಿ ಅಂತಂದರೆ ಒಂದೇ ಕಾರಣ ಏನಂದರೆ we understand this. ನಾವು ಹಿಂಗಿದೆ, ನಾವು ನಿಮಗೆ ರೆಸ್ಪೆಕ್ಟ್ ಕೊಟ್ಟರೆ ನೀವು ನಮ್ಗೆ ರೆಸ್ಪೆಕ್ಟ್ ಕೊಡ್ತೀರಾ ವಾಪಸ್ಸು. That's how it is ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ಅದನ್ನ ಇನ್ನೊಂದು ಆಲ್ಸೋ ವೇರ್ we ಸೇ ಎಲ್ಲರಿಗೂ ಕನಸುಗಳಿರುತ್ತೆ, ಐಡಿಯಾಸ್ ಇರುತ್ತೆ, ಆದರೆ ಎಷ್ಟು ಜನ ಅವ್ರ ಜೀವನನ ಅದಕ್ಕೋಸ್ಕರ ಮುಡುಪಾಗಿಡ್ತಾರೆ ಅನ್ನೋದು ಇಂಪಾರ್ಟೆಂಟು ಅಂತ ಅಂದ್ಬಿಟ್ಟು ಅಂತ ಫುಲ್ಫಿಲ್ ಮಾಡಲಿಕ್ಕೆ ತುಂಬ ಇಂಪಾರ್ಟೆಂಟ್ ಸರ್.
ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ. ಸೊ ನಿಮ್ಮ ಕನಸುಗಳ ಸಾಕಾರ ಮಾಡ್ಕೊಳ್ಳೋಕ್ಕೆ ನೀವು ನಿಮ್ಮ ಬದುಕನ್ನು ಎಷ್ಟು ವಿನಿಯೋಗಿಸಿದ್ದೀರಿ, ಅದೇ ಪ್ರಶ್ನೆ.
ಹೌದು. ಸೊ ಈ ಥರ ವಿನಿಯೋಗಿಸಿರೋ ಒಂದು ಒಳ್ಳೆ ತಂಡ ನಮ್ಮೊಟ್ಟಿಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. <laughs> ಇಲ್ಲ ಸರ್, ಇದು ಆ್ಯಕ್ಚುಲಿ ನಾವು ಇದು ಅಗ್ರಿಕಲ್ಚರ್ ಮಾಡೋಣ ಅಂತ ಶುರು ಮಾಡಿದಾಗ ಸೊ ಹಿರಿಯೂರಲ್ಲಿ ಜಾಗ ತೊಗೊಂಡ್ವಲ್ಲ, ಹಿರಿಯೂರೆಲ್ಲ ಸ್ವಲ್ಪ ತೆಂಗೆಲ್ಲ ಬೆಳೀತಾರಲ್ಲಿ ಒಂಥರ. ಹೆಂಗೆ ತೆಂಗು ಮತ್ತಗೇನು ಸಂಶೋಧನೆ, ತೆಂಗು ಯಾವ ಥರ ಬೆಳೀತಾರೆ, ಯಾವ ತೆಂಗು ಸರಿ, ಚಿಕ್ಕದ ಟಾಲ್ ಯಾವುದು, ಡ್ವಾರ್ಫ್ ಯಾವುದು, ಹೈಬ್ರಿಡ್ ಯಾವುದು, ಸಿ ಒ ಡಿ ಯಾವುದು, ಇದನ್ನೆಲ್ಲ ಅಂತ ಮಾಡ್ದೆ ಹೋದಾಗ ವಿಚಾರ ತಿಳ್ಕೊಂಡ್ವಿ. ಈ ಏನಿದೆ ನಮ್ಮ ತಿಪ್ಟೂರ್ ಟಾಲ್ ಏನು ಬರುತ್ತೆ, ಬೇಸಿಕ್ಲಿ ನಾವು ಪ್ಲಾಂಟ್ ಆದಮೇಲೆ ಒಂದು ಎಂಟನೇ ವರ್ಷಕ್ಕೆ ಅದು ಕಾಯಿ ಕೊಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ವರ್ಷದಲ್ಲಿ ಒಂದು ನೂರು ಕಾಯಿ ಕೊಡುತ್ತೆ ಸರ್ ಅದು. ಓಕೆ, ಸೊ ಒಂದು ಮರದಿಂದ ರೈತರಿಗೆ ನೂರು ಕಾಯಿ ವರಮಾನ ಬೇಸಿಕ್ಲಿ ಒಂದು ವರ್ಷಕ್ಕೆ.
ಓ, ಒಂದು ವರ್ಷಕ್ಕೆ ಹತ್ತತ್ತು ರೂಪಾಯಿಗೆ ಮಾರಿದ್ರೂ ಒಂದು ಸಾವಿರ.
ಹಾಂ ಹಾಂ ಆ ಥರ ಅದು ಎಳ್ನೀರಾಗಿ ಮಾರಿದ್ರೆ, ಕೊಬ್ಬರಿಯಾಗಿ ಮಾಡಿ ಮಾರಿದ್ರೆ ಇನ್ನೊಂಚೂರು ಹೆಚ್ಚಿಗೆ ಸಿಗುತ್ತೆ, ಬಟ್ ನೂರೇ ಕಾಯಿ ಸಿಗುತ್ತೆ. ಅದ್ರ ಬದಲು ಈಗ ಮಾರ್ಕೆಟಲ್ಲಿ ಏನು ಮಾಡೋದು, ಒಂದು ಹೈಬ್ರಿಡ್ ವೆರೈಟಿ ತಯಾರು ಮಾಡಿದ್ರು. ಬಟ್ ಇದೇನು ಈ ತಿಪ್ಟೂರ್ ಟಾಲ್ ಏನಿದೆ ನೂರು ವರ್ಷ ಬದುಕತ್ತೆ ಮರ, ಹಾಕಿದವ್ರಿಗೆ ಎಂಟು ವರ್ಷ ಆದಮೇಲೆ ಸಿಗುತ್ತೆ, ನೂರು ವರ್ಷ ತನಕ ಅಂದರೆ ಎರಡು ಮೂರು ಜನ್ರೇಷನ್ಗೆ ಸಿಗುತ್ತೆ ಅನ್ನೋ ಒಂದು ಥಾಟ್ ಪ್ರಾಸೆಸ್ ಇತ್ತು. ಬಟ್ ಅದೇ ಒಂದು ಡಾರ್ಫ್ ವೆರೈಟಿ ಬಂತು. ಡಾರ್ಫ್ ವೆರೈಟಿ ಏನಂದರೆ ಅದು ಬರಿಯೋ ಬೆಳೆಯೋ ಎತ್ತರನೇ ಮ್ಯಾಕ್ಸಿಮಮ್ ಮೂವತ್ತಡಿ. ಈ ಟಾಲ್ ಅಂದರೆ ಒಂದು ಎಪ್ಪತ್ತೆಂಬತ್ತಡಿ ನಡೆಯುತ್ತೆ, ಹತ್ತು ಹೋಗುತ್ತೆ, ಅದನ್ನ ಕೀಳೋದು ಕಷ್ಟ ಕಾಯಿ ಅಂತ ಅಂದ್ಬಿಟ್ಟು. ಇದು ಬೆಳೆಯೋದೇ ಮ್ಯಾಕ್ಸಿಮಮ್ ಮೂವತ್ತಡಿ, ವರ್ಷಕ್ಕೆ ಒಂದೊಂದು ಅಡಿ ಅಷ್ಟು ಬೆಳೆಯುತ್ತೆ. ಒಂದು ನಲವತ್ತು ವರ್ಷ ಇದರದ್ದು ಕಾಲ್ಮಾನ ಇರುತ್ತೆ. ಬಟ್ ಇದು ನಿಮಗೆ ವರ್ಷಕ್ಕೆ ಇನ್ನೂರಿಂದ ಮುನ್ನೂರು ಕಾಯಿ ಕೊಡುತ್ತೆ.
ಓ,
ಸೊ ನಿಮಗೆ ಇನ್ಕಮ್ ಡಬಲ್ ಟು ಟ್ರಿಪಲ್ ಆಯಿತು ಅಂತ ಅಂದ್ಬಿಟ್ಟು. ಸೊ ಇದು ಚಾಲ್ತಿಲಿತ್ತು ಮಾರ್ಕೆಟಲ್ಲಿ. ಇದನ್ನು ನಾವು ಮಾಡೋಣ ಅಂತ ನೋಡೋಕೆ ಹೋದರೆ ಒಂದು ನಾರ್ಮಲ್ ತಿಪ್ಟೂರ್ ತೆಂಗಿನಕಾಯಿದು ಐವತ್ತು ರೂಪಾಯಿಗೆ ಒಂದು ಸಸಿ ಸಿಕ್ಕಿದ್ರೆ ಇದು ಐನೂರು ರೂಪಾಯಿ, ಟೆನ್ ಟೈಮ್ಸ.
ಟೆನ್ ಟೈಮ್ಸು.
ಬಟ್ ನಿಮ್ಗೆ ಈಲ್ಡ್ ಎರಡನೇ ವರ್ಷಕ್ಕೆ ಸಿಗತ್ತೆ. ಸೊ ಈಗ ನಾವು ನಿಜವಾಗ್ಲೂ ಅಗ್ರಿಕಲ್ಚರ್ ಬೆಳೆಸಬೇಕು, ಮತ್ತೊಂದು ಮಾಡಬೇಕು ಅಂದರೆ ಸಬ್ಸಿಡಿ ಬೇಕಿರೋದು ಈ ಥರ ಒಂದು ಐಟಮ್ಸಿಂದ. ಯಾಕಂದರೆ ಜನ ಕರೆಕ್ಟಾಗಿರೋದನ್ನು ಹಾಕಿದ್ರೆ ಹೆಚ್ಚಿಗೆ ವರಮಾನ ಬರುತ್ತೆ, ಅಲ್ಲಿದೊಂದು ಎಕನಾಮಿಕ್ ಇದು ಸುಧಾರಣೆ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ. ಆವಾಗ ನಾವು ಡಿಸೈಡ್ ಮಾಡಿದ್ವಿ ಹೈಬ್ರಿಡ್ ಎಲ್ಲಿಂದ ಕೊಂಡ್ಕೊಂಬರೋ ನಾವ್ಯಾಕೆ ತಯಾರು ಮಾಡಬಾರ್ದು ಅಂತ. ಅದನ್ನು ಕಲ್ತ್ಕೊಂಡ್ವಿ ಯಾವ ಥರ ಮಾಡೋದು. ಸೊ ಇದೆಲ್ಲ ನಮ್ಮ ಹೈಬ್ರಿಡ್ ವೆರೈಟಿ, ಆರೆಂಜ್ ಡ್ವಾರ್ಫ್ ಮತ್ತು ಏನೋ ಹೈಬ್ರಿಡ್ ವೆರೈಟಿಗಳಿದೆ. ಇದನ್ನು ನಾವೇ ತಯಾರು ಮಾಡಿ ರೈತರುಗಳಿಗೆ ಇದನ್ನು ಎಪ್ಪತ್ತೈದು ರೂಪಾಯಿ ಅಂತ ಒಂದು ಸಸಿ ಕೊಡ್ತೀವಿ.
ಓ, ನೀವೇ ಅದನ್ನು
ನಾವೇ ತಯಾರು ಮಾಡಿ ರೈತರಿಗೆ ಕೊಡ್ತಿದ್ದೀವಿ. ಈ ಎಪ್ಪತ್ತೈದು ರೂಪಾಯಲ್ಲೂ ನನಗೆ ಹೆಚ್ಚಿನ ಅಂದರೆ ಒಂದು ನಲ್ವತ್ತು ಪರ್ಸೆಂಟ್ ಲಾಭ ಇದೆ
ಓ, ಸೊ ಖರ್ಚು ಮಾಡೋದೇ ನಿಮ್ಗೆ ಮೂವತ್ತೈದು ನಲ್ವತ್ತು ರೂಪಾಯಿ.
ಅಷ್ಟೇ. ಅಗೇನ್ ಒಂದು ಓಕೆ. ಸೊ ಇದು I feel many people should adapt ಅಂತ ಅನ್ಕೊತೀನಿ ಒಂಥರ. ಇದನ್ನು ಬಳಸಿದ್ರೆ ಅವರು ನಾಳೆ ದಿನ ಅವ್ರ ಮನೆಯವರು ಖುಷಿ ಪಡ್ತಾರೆ.
ಇವು ಎಷ್ಟು ವರ್ಷ ಈಗ ಉದಾಹರಣೆಗೆ ತಿಪ್ಟೂರ್ ಟಾಲ್ ನೂರು ವರ್ಷ ಬಂದರೆ ಇದೆಷ್ಟು ವರ್ಷ ಬರುತ್ತೆ?
ಹೌದು, ಇದೊಂದು ನಲವತ್ತರಿಂದ ಐವತ್ತು ವರ್ಷ ಅಂತ ಹೇಳ್ತಾರೆ ಸರ್, ಅರ್ಧ.
ಅರ್ಧ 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 ಆಯ್ತು.
ಬಟ್ ಏನೋ ನಿಮಗೆ ಇನ್ಕಮ್ ಇದು ನಿಮಗೆ ರಿಟರ್ನ್ ಜಾ ಡಬಲ್ ಇರುತ್ತೆ, ಇದಾಗತ್ತೆ, ಅಲ್ಲಿಗೆ ಬರುತ್ತೆ.
ಇನ್ಕಮ್ ಡಬಲ್ ಇರುತ್ತಲ್ಲ, ಅಲ್ಲಿಂದ ಅಲ್ಲಿಗೆ ಬಂತು.
ಬಟ್ ಏನಂದರೆ ನಾವು ಇದನ್ನು ಹಾಕ್ತೀವಿ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿ ಮಾಡಿದ್ರೆ ರೈತ ಹಿಂದಕ್ಕೆ ಹೋಗ್ತಾನೆ, ಅಷ್ಟೊಂದು ದುಡ್ಡು ಹಾಕಿ ಇಂಪ್ಲಿಮೆಂಟ್ ಮಾಡೋದಕ್ಕೇನೆ ಆಗೋದಿಲ್ಲ. ಸೊ ಈ ಥರನೂ ಒಂದು ಈ ಥರನೇ ಸರ್ ಎಲ್ಲರೂ ನಮ್ಮದೆಲ್ಲ ಥಾಟ್ ಪ್ರಾಸೆಸ್ ಒಂಥರ ಏನೋ ಒಂದು ಮಾಡಬೇಕು ಮತ್ತೊಂದು ಅಂತ. ಅಲ್ಲಿ ನಾವು ಹಿರಿಯೂರಲ್ಲಿ ಒಂದು ನಾಲ್ಕು ಎಕರೆ ಕೆರೆ ಮಾಡಿದ್ವಿ, ಅಕ್ಕಪಕ್ಕ ವಾಟರ್ ರೀಚಾರ್ಜ್ ಆಗಬೇಕು, ಎಲ್ಲರಿಗೂ ಇದಾಗತ್ತೆ, ಬೋರ್ವೆಲ್ಗಳು ರೀಚಾರ್ಜ್ ಆಗುತ್ತೆ ಅಂತ. So it is not only for us but overall for everything ಒಂಥರ we been thoroughly enjoying ಅಂತ ಹೇಳ್ಬೋದು. ಮಾಡ್ತಿರೋ ಕೆಲಸದಿಂದ ಒಂದು ಖುಷಿ ಇದೆ. ಇದನ್ನು ಹಾಕಿ ಮತ್ತೊಬ್ರು ಇದು ಮಾಡಿದ್ರೆ ಅವರ ಒಂದು ಆಶೀರ್ವಾದನೂ I think ನಮ್ಮೊಟ್ಟಿಗಿದೆ ಅಂತ ಅಂತ ಅಂದ್ಕೊಂಡಿದ್ದೀನಿ ನಾನು. ಜಗ್ಗಣ್ಣವರು ಅಂತನ್ಬಿಟ್ಟು, ಓಕೆ, ಇವರು ಹಸು ಕ್ಷೇತ್ರದಲ್ಲಿ ಸಾಕಷ್ಟು ಕೊಡುಗೆ ಉಂಟಿದ್ದು. ಓಕೆ, ಇವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ರಾಜು ಸರ್ ಅಂತನ್ಬಿಟ್ಟು ಅಂತ. ಓಕೆ, ನಮ್ಮ ಅವರ ಸ್ನೇಹ ಮೂವತ್ತು ವರ್ಷ ದಾಟಿರ್ಬೋದು ಮೋಸ್ಟ್ಲಿ. <laughs> ಸೊ ಆವಾಗಿಂದ ನಮ್ಮನ್ನ ಚಿಕ್ಕ ವಯಸ್ಸಿಂದ ನೋಡಿರೋ ಒಂದು ಇದು ಆ ಸಲಿಗೆ and whatever is been an inspiration for us in many kinds ಒಂಥರ. ಸೊ ನಾವು ನಾವು ಸಾಫ್ಟ್ವೇರೆಲ್ಲ ಇದು ಬೇಡ, ಏನೋ ಈ ಥರ ಡೈರಿ ಮಾಡೋಣ, ಅಗ್ರಿಕಲ್ಚರ್ ಮಾಡೋಣ ಅಂತ ಹೇಳಿದಾಗ ಫಸ್ಟು ಒಂದು ಸೀಡ್ ಕ್ಯಾಪಿಟಲ್, ಹೇ ನಾವು ಜೊತೆಲಿರ್ತೀವಿ ಅಂತ ಅಂದ್ಬಿಟ್ಟು ಅಂತ ಒಂದು ಇಪ್ಪತ್ತು ಲಕ್ಷ ಕೊಟ್ಟರು ಒಂದು ಸತಿ. ಓಕೆ,
ಫಸ್ಟು ಒಂದು ಹಸುದು ಮಾಡೋಣ ಅಂತೇಳಿ ಒಂದು ಗೋಶಾಲೆ ಥರ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಈ ಲೆವೆಲ್ಗೆ ಅದು ತೊಗೊಂಡು ಬಂದ್ವಿ. ಸೊ ಇದು ಫಸ್ಟ್ ನಾವು ಇಂಡಿಯಾ ಸ್ವೀಟ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಲ್ಲಿ ಹೇಳಿದ್ದಾರೆ ಆಲ್ರೆಡಿ ನಿಮಗೆ ಅನ್ಸುತ್ತೆ. ಇಂಡಿಯಾ ಸ್ವೀಟ್ ಎಲ್ಲ ಇಲ್ಲೇ ಸ್ಟಾರ್ಟ್ ಮಾಡಿದ್ದು ನಾವು ಫಸ್ಟ್ ಸ್ವೀಟ್ ಸ್ಟಾರ್ಟ್ ಮಾಡಿದಾಗ.
ಈ ಈ ವೆಜಿಟೇಬಲ್ ಗಾರ್ಡನ್ ಇನಿಷಿಯೇಟಿವ್ ಎಲ್ಲ ಸರ್ದು ಆಯ್ತಲ್ವಾ? ಹಾಂ, ಹೌದು, ರಾಜಣ್ಣವ್ರದ್ದು.
ನಲವತ್ತೈದು ನಲವತ್ತೇಳು ವರ್ಷ ಹೈನುಗಾರಿಕೆಯಲ್ಲೇ ಬಂದ್ಬಿಟ್ಟಿದ್ದೀವಿ. ಎಲ್ಲ ಕಡೆನೂ ಅದು ಇದು ಅಂತ ಏನೋ ಹೇಳ್ತಾರೆ, ಅದೆಲ್ಲ ಏನು ನಮಗೇನು ಅನಿಸಿಲ್ಲ. ಅಂದ್ರೆ ಆ ಗೋಮಾತೆನ ನಂಬುದ್ಮೇಲೆ ನಮಗೇನು ತೊಂದರೆ ಇಲ್ಲ. ನಾವು ಬೆಂಗಳೂರು ಡೈರಿ ಬರೋ ಒಬ್ಬ ಡೈರೆಕ್ಟ್ರು ಬರ ಇದ್ದೀವಿ. ಈ ಹಸುಗಳಿಡೋದ್ರಿಂದ ನಮ್ಮ ವಿಶ್ವನಾಥ್ ಸಾರು ಚೆನ್ನಾಗಿ ಪರಿಚಯ ಆದರು. ಅವರು ನಾವು ಪರಿಚಯ ಆಗಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಮೇಲೆ ಆಯಿತು.
ಇವರು ಮಾಡೆಲ್ ಡೈರಿ ಫಾರ್ಮ್ ಅಂತ ಹೇಳಿದ್ರು. ಆ ಮಾಡೆಲ್ ಆಗಬೇಕಾದ್ರೆ ಎಷ್ಟು ನಮ್ಮ ಪರಿಶ್ರಮ ಇರುತ್ತೆ, ಎಷ್ಟು ಡೈರಿ ಫಾರ್ಮ್ ವಿಸಿಟ್ ಮಾಡಿರ್ತೀವಿ ನಾವು, ಅದು ಇಮ್ಯಾಜಿನ್ ಮಾಡೋಕ್ಕಾಗಿಲ್ಲ. ಹಗಲು ರಾತ್ರಿ ಡೈರಿ ಫಾರ್ಮ್ಗಳು ವಿಸಿಟ್ ಮಾಡಿ ವಿಸಿಟ್ ಮಾಡಿ ಅದೊಂದು ಆ ಡೈರಿ ಫಾರ್ಮಲ್ಲಿರೋ ತಪ್ಪು ಕರೆಕ್ಟು ಎಲ್ಲ ತಿಳ್ಕೊಂಡು ನಾವಿದು we have improvised it.
Sudhindra ಅವರು ಬೇಸಿಕ್ಲಿ ಸಾಫ್ಟ್ವೇರ್ ಕಂಪ್ನಿಲಿರೋದು. ಇವತ್ತಿಗೂ ಕೂಡ ಅವರು ಸೈಬರ್ ಸೆಕ್ಯೂರಿಟಿಲಿ ಒಂದು ಎತ್ತಿದ ಕೈ. Okay, he is working for M N C there. Sir Harish ಅವರು ಅಂತ ಅಂದ್ಬಿಟ್ಟು, ಓಕೆ, ನಾನು ಹರೀಶ್ ಅವರೆಲ್ಲ ಒಟ್ಟಿಗೆ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತೀವಿ, ಒಂದು ಸ್ವಲ್ಪ ಅಪಾರ್ಟ್ಮೆಂಟ್ಸ್ ಎಲ್ಲ ಕಟ್ತೀವಿ ನಾವು ಮಲ್ಲೇಶ್ವರಮಲ್ಲಿ ಅಲ್ಲಿ ಇಲ್ಲೂ.
ಏನೇನು ಮಾಡ್ತೀರಿ ನೀವು?
ಏನಿಲ್ಲ ಸರ್, ಏ ಸುಮ್ಮನಿರಿ ಸರ್. ಏನೇ ನೀವು ಡೆವಲಪ್ಮೆಂಟ್ ನೋಡಿದ್ರೆ every design of it is done by him. Every single store of India Sweet House has been ideated and designed by him ಒಂಥರ.
ಮತ್ತು ಎಲ್ಲರೂ ಲೈಕ್ ಮೈಂಡೆಡ್ ಇರೋದ್ರಿಂದ ಈಸಿ ಆಗಿಬಿಡುತ್ತೆ ಟು ಕೋಆರ್ಡಿನೇಟ್. ಈಸಿಯಾಗಿ ಹೇಳ್ಬೋದು, ಇದು ಬೇಕು, ಇದು ಬೇಕು, ಇದು ಬೇಡ ಅಂತ. ಆ ಡಿಬೇಟ್ ನಮ್ಗೆ ಈಸಿ ಇದೆ. It's not like ನಾನು ಡಿಸೈಡ್ ಮಾಡಿದೆ ಮುಗಿಸ್ಬಿಡೋಣ, ಯಾರೂ ಇಲ್ಲ ಆ ಥರ, ಈ ಥರ ಬೇಡ, ಹಿಂಗೆ ಮಾಡೋಣ, ಯಾಕೆ ಡಿಬೇಟ್ ಆಗುತ್ತೆ. ಆಗಿದ ತಕ್ಷಣ ಒಂದು ಐಡೆಂಟಿಫಿಕೇಷನ್ ಆಗಿದ ತಕ್ಷಣ ಅದು ನಮ್ಗೆ ಈಸಿ ಆಗ್ತಾಯಿದೆ. ಹಂಗಾಗಿ ನಾವು ಇವಾಗ ಒಂದು thirty five stores within three years ಮಾಡೋಕ್ಕೆ ಆ ಚಾನ್ಸಸ್ ಬಂದಿದ್ದಾನೆ just because of that debate what we could do among ourselves easy ಆಗುತ್ತೆ.
ಸೊ ಪ್ರಮೋದ್ ಅಂತ. ಸೊ ಪ್ರಮೋದ್ ಅವರು ಅಷ್ಟೇ, ನಾನು ಬಹುಶಃ ಆರು ಏಳು ವರ್ಷದಿಂದ ಪರಿಚಯ, ನಾನು ಆರು ಏಳು ವರ್ಷ ಆಗಿದ್ರಿಂದ ಪರಿಚಯ, ನಮ್ಮ ನಮ್ಮ ಗೆಳೆತನ ಅಲ್ಲಿಂದ ಒಂಥರ. ಓಕೆ, ನಮ್ಮ ಇಡೀ ಗ್ರೂಪಲ್ಲಿ ಓದ್ತಾ ಇದ್ದವರು ಅಂದರೆ ಅವ್ರು ಮಾತ್ರ. ಓಕೆ, ಫ್ರಂಟ್ ಬೆಂಚರ್ ಅಂದರೆ ಅವರು, ಆಯಿತಾ, ಮೂಲತಃ ಇಂಜಿನಿಯರ್. ಓಕೆ, ಸೊ ಮನೇಲೆಲ್ಲ ನೋಡು ಪ್ರಮೋದ್ ಹೆಂಗಿದ್ದಾನೆ ಅಂತ ಅಂದ್ಬಿಟ್ಟು ಒಂದು ರೆಗ್ಯುಲರ್ ಇದಿತ್ತು. ಈಗ ಸ್ವಲ್ಪ ಟೇಬಲ್ಸ್ ಟರ್ನ್ ಆಗಿದೆ ಅಂತ ಇಟ್ಕೊಳ್ಳಿ, ಅದು ಬೇರೆ ಮಾತು.
ಈಗ ಹೇಳಿದ್ರು ಎಲ್ಲರೂ ಬೇರೆ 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 ಫೀಲ್ಡಲ್ಲಿದ್ದಾರೆ. ಏನಾಗುತ್ತೆ, ಎಲ್ಲರದು ಒಂದ್ಸಲಿ ವೇವ್ಲೆಂತ್ ಬೇರೆ ಇರುತ್ತೆ. ಒಂದ್ಸಲಿ ನಾವು ಒಂದು ಟ್ರೈನಲ್ಲಿ ಕೂತಾಗ ಎಲ್ಲ ಅದು ಒಂದಕ್ಕೆ ಬರುತ್ತೆ. ಅದು ನೀ ಹೋಗೋಕ್ಕಾಗಲ್ಲ ಎಲ್ಲೂ, ಜರ್ನಿ ಆ ಡೈರೆಕ್ಷನಲ್ಲಿ ಹೋಗ್ಬೇಕು. ಆ ಜರ್ನಿನಲ್ಲಿ ಈಗ ಹೇಳ್ದಂಗೆ ಇವರು ಡಿಬೇಟು, ಏನೇನು ಚಾಲೆಂಜಸ್ ಬರುತ್ತೆ ಎಲ್ಲ ಮಾತಾಡಿಕೊಂಡು ಆ ಜರ್ನಿಲ we we are sorting it out. ಇಲ್ಲಿ ಇಲ್ಲಿ ಈ ಈ ಸ್ಥಿತಿಗೆ ಬರೋದಕ್ಕೆ ಏನೇನೋ ಮಾಡ್ಕೊಂಡು ಬಂದಿದ್ದೀವಿ. ಈ ಡಿಸೈನೂ ಅಷ್ಟೇ, ಇದು ಇವರು ಹೇಳ್ದಂಗೆ ಇದು ಇದನ್ನು ಇದು ಅರವತ್ತು ಲಕ್ಷದಲ್ಲಿ ಮಾಡ್ಬೋದಾ ಅನ್ನೋದಕ್ಕೆ ಒಂದೆರಡು ಫೇಲ್ಯೂರ್ ಆಗಿದೆ, ಇಲ್ಲ ಅಂತಿಲ್ಲ. ಬಟ್ ಇಲ್ಲಿ ಬರೋದಕ್ಕೆ the all our inputs were really helped us.
ನಾವು ನಿನ್ನೆ ಮೊನ್ನೆ ಮಾತಾಡ್ತಿದ್ವಿ ಅನ್ಸುತ್ತೆ ಇನ್ನೊಬ್ರೊಟ್ಟಿಗೆ ಒಂಥರ, ನಾವು ಒಬ್ಬರೇ ಹೋದರೆ ಫಾಸ್ಟಾಗಿ ಹೋಗ್ಬೋದಂತೆ, ನಾವು ಹೆಚ್ಚಿನ ಜನ ಜೊತೆ ಹೋದರೆ ದೂರ ಹೋಗ್ಬೋದಂತೆ. It's A famous dialogue ಅಲ್ವಾ, ಒಂಥರ quote. So I think it is very evident, ಏನೋ ಇವತ್ತು ನಾವು ಇಷ್ಟು ದೂರ ಬರೋಕ್ಕೆ ಸಾಧ್ಯ is simply because of the associations that we have or the friendships that you have developed and what we want to do ಅಂತ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.